ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಣೇಶ್. ಎಲ್ಲರಿಗೂ ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇಂದು ಸಾಧಕರ ಕತೆ ಗಣೇಶನ ಜೊತೆ ನಮ್ಮ ಇರಬೈಲ್ ಗ್ರಾಮದ ಕೃಷ್ಣಪ್ಪ ಎಂಬುವರು ಸುಮಾರು ಐವತ್ತೈದು ಅರವತ್ತು ವರ್ಷಗಳಿಂದ ಟೈಲರ್ ವೃತ್ತಿಯನ್ನು ಮಾಡುತ್ತಿದ್ದ ವ್ಯಕ್ತಿ ಎಂದರೆ ಕೃಷ್ಣಪ್ಪ. ಅವರ ವೃತ್ತಿಯಲ್ಲಿ ಇದ್ಕೊಂಡು ಸುಮಾರು ಬಡ ಜನಗಳಿಗಾಗಲಿ, ಕೆಲ ವಿದ್ಯಾರ್ಥಿಗಳಿಗಾಗಲಿ ಪ್ರತಿಯೊಂದಕ್ಕೂ ಅವರು ಸಹಕಾರ ನೀಡುತ್ತಾನೆ ಬಂದಿದ್ದಾರೆ. ಬನ್ನಿ, ಇವತ್ತಿನ ಸಾಧಕರ ಕತೆ ಅವರ ಹತ್ರನೇ ಕೇಳೋಣ. ಬನ್ನಿ, ಈ ವಾರದ ಸಾಧಕರಾದ ನಮ್ಮ ಕೃಷ್ಣ ಅಂತ ಹೇಳಿ ಒಬ್ಬರು ಟೈಲರ್ ನಮ್ಮ ಇರಬೈಲ್ನಲ್ಲಿ ಹಲವಾರು ವರ್ಷಗಳಿಂದ ಇಲ್ಲಿ ಕೆಲವೊಂದು ಬಡ ಜನರಿಗೆ, ಕೆಲವು ಮಕ್ಕಳಿಗಾಗಲಿ ಪ್ರತಿಯೊಂದಕ್ಕೂ ಅವರು ಸಹಕರಿಸ್ತಾನೆ ಬಂದಿದ್ದಾರೆ. ಇಂದು ಅವರನ್ನು ನಾವು ಅವರ ಮನದಾಳದ ಮಾತನ್ನು ಇಂದು ನಾವು ಅವರ ಹತ್ರನೇ ಕೇಳುವ ನೇರವಾಗಿ. ನಮಸ್ಕಾರ ಸರ್.
ನಮಸ್ಕಾರ.
ಮೊದಲನೇದಾಗಿ ನಿಮ್ಮ ಊರು ಯಾವುದು ಸರ್?
ನಾನು ನನ್ನ ಮಾವನ ಊರಿನಲ್ಲಿ ಹುಟ್ಟಿದ್ದಲ್ಲೇ, ಕಾಸರ ಈಗಿನ ಕಾಸರಗೋಡು ತಾಲೂಕು ಬಾಯಾರು ಗ್ರಾಮ ದೈತೋಟ ಎಂಬಲ್ಲಿ ಹುಟ್ಟಿದ್ದು. ನನ್ನ ವಿದ್ಯಾಭ್ಯಾಸ ಏಳು ಎಂಟನೇ ಕ್ಲಾಸ್ನ ತನಕ ಅಲ್ಲೇ. ಮಾವ ನನ್ನ ಮಾವ ಮಾಸ್ಟ್ರು, ಅವರ ಶಾಲೆಯಲ್ಲೇ ನಾನು ಒಂದರಿಂದ ಐದನೇ ಕ್ಲಾಸ್ ತನಕ ಕಲಿತೆ.
ಅಲ್ಲೇ ಮಾಡಿದ್ರು.
ಆಮೇಲೆ ಅಲ್ಲಿ ಐದನೇ ಕ್ಲಾಸ್ ತನಕ ಮಾತ್ರ ಇದ್ದಿದ್ದು. ಆಮೇಲೆ ನಾನು ಪೈವಳಿಕೆ ಸಮೀಪದ ಕಾ ಪೈವಳಿಕೆಯಲ್ಲಿ ಏಳು ಆರು ಏಳು ಎಂಟು ಪೈವಳಿಕೆ ಸ್ಕೂಲಲ್ಲಿ ಕಲಿತಿದ್ದು. ಅದೇ ವರ್ಷ ಎಂಟನೇ ತಾರೀಕಿಗೆ ಪಬ್ಲಿಕ್ ಪರೀಕ್ಷೆ ಇತ್ತು ಮೊದಲು. ಆ ವರ್ಷ ಅದು ನಿಂತಿತ್ತು. ಏಳನೇ ತಾರೀಕಿಗೆ ಪಬ್ಲಿಕ್ ಪರೀಕ್ಷೆ ಇಲ್ಲ. ಆ ಅಷ್ಟರ ತನಕ ಹತ್ತನೇ ಕ್ಲಾಸಿಗೆ ಎಸ್ ಎಲ್ ಸಿ, ಮತ್ತೆ ಎರಡು ವರ್ಷ ಪಿ ಯು ಸಿ ಇದ್ದಿದ್ದು. ಆಮೇಲೆ ಅಲ್ಲ ಹನ್ನೊಂದನೇ ತಾರೀಕಿನವರೆಗೆ ಎಸ್ ಎಲ್ ಸಿ, ಒಂದು ವರ್ಷ ಪಿ ಯು ಸಿ ಇದ್ದಿದ್ದು. ಆಮೇಲೆ ಅದು ಹತ್ತನೇ ಕ್ಲಾಸಿಗೆ ಎಸ್ ಎಲ್ ಸಿ ಆಯಿತು, ಎರಡು ವರ್ಷ ಪಿ ಯು ಸಿ ಆಯಿತು. ಆವಾಗ ನಾನು ಅನಾನುಕೂಲದಿಂದ ಸ್ಕೂಲ್ ಬಿಡಬೇಕಾಗಿ ಬಂತು. ಆಮೇಲೆ ನಾನು ಅಲ್ಲಿಯ ಟೈಲರಿಂಗ್ ವೃತ್ತಿ ಮಾಡಿದೆ. ಐತಪ್ಪ ನಾಯ್ಕ ಎಂಬವರಲ್ಲಿ ಕೆಲಸಕ್ಕೆ ಶುರು ಮಾಡಿದೆ. ಅವರು ಆರು ತಿಂಗಳಾಗುವ ಬಿಟ್ಟು ಹೋದ್ರು. ಇನ್ನೊಬ್ಬರು ಬಂದರು, ಅಪ್ಪಯ್ಯ ನಾಯ್ಕ ಅಂತೇಳಿ. ಅವರಲ್ಲಿ ಒಂದು ವರ್ಷ ಇದ್ದೆ. ಆವಾಗ ಅವರಿಗೆ ಮದುವೆ ಆಯಿತು, ಅವರ ಹೆಂಡತಿಯ ಪಾಲು ಸಿಕ್ಕಿತು, ಅಲ್ಲಿ ಬಿಟ್ಟು ಹೋದ್ರು. ಆಮೇಲೆ ಸುಬ್ಬಣ್ಣ ನಾಯಕ ಅಂತ ಒಬ್ಬರು ಬಂದರು ಅಲ್ಲಿಗೆ, ಆ ಏರಿಯಾಕ್ಕೆ. ಅವರಲ್ಲಿ ಹೋಗಿ ಕೆಲಸ ಕೇಳಿದೆ, ಬಾ ಅಂತ ಹೇಳಿದ್ರು. ಅವರು ಪರೋಪಕಾರಿ ಸುಬ್ಬಣ್ಣ ನಾಯಕ ಎಂಬವರು. ಕೋರ್ಟ್ ಕಚೇರಿ, ಪಂಚಾಯತು, ಏನು ಅವರದ್ದು ಇದೇನ ಇದ್ರು ಪಂಚಾಯತ್ಗೆ ಇದ್ರು ಅವ್ರು ಡೈರೆಕ್ಟ್ ಅಲ್ಲಿ ಹೋಗುದು. ಅಂಗಡಿ ಅಂಗಡಿ ಅವರಿಗೆ ರಿಸ್ಕೇ ಇಲ್ಲ. ಅವರಲ್ಲಿ ಎರಡು ಜನ ಹುಡುಗರು ಕಲಿತಾ ಇದ್ರು, ಒಬ್ಬರು ಸ್ಟಡಿ ಆಗಿದ್ದಾನೆ, ಇನ್ನೊಬ್ಬ ಗುಂಡಿ ಹಾಕ್ತಾ ಇದ್ರು. ಆ ಸ್ಟಡಿ ಆದವನು ಬಿಟ್ಟು ಹೋದ.
ನಾನು ಆ ಚ ಇದಕ್ಕೆ ಒಂದೇ ನನಗೆ ಅಂಗಡಿ ಕಂಪ್ಲೀಟ್ ಜವಾಬ್ದಾರಿ ಇತ್ತು ಅವರದ್ದು. ಅವರಲ್ಲಿ ನಾಲ್ಕು ವರ್ಷ ಇದ್ದೆ. ಮತ್ತೆ ಅಲ್ಲಿಂದ ಬಿಡಬೇಕಾಗಿ ಬಂತು ನನಗೆ. ನಾನು ಬಂದು ಈ ಕಡೆ ಬಂದೆ. ಇಲ್ಲಿ ಬರಬೇಕಾದ್ರೆ ಮೂಲ ಕಾರಣ ಅಂತ ಹೇಳಿದ್ರೆ ನಮ್ಮ ಅಣ್ಣ ಕಾಟಿಕಾನ್ ಎಸ್ಟೇಟಿನಲ್ಲಿ, ಈಗಿನ ಕಾಟಿಕಾನ ಅಲ್ಲ, ಅದು ಮೊದಲಿನ ಕಾಟಿಕಾನ್, ಕಾಟಿಕಾನ್ ಕಾಟಿಕಾನ್ ಪಿ ಎಸ್ ಹೆಗ್ಡೆ ಅಂತ ಹೇಳಿ ಇಲ್ಲಿ ಲೂರ್ ಎಸ್ಟೇಟಲ್ಲಿ ಇದ್ರು, ಅವರದ್ದು ಒಟ್ಟಾಗಿತ್ತು.
ಹ್ಞೂ
ಅವರ ಭಾವ ಒಂದು ನಮ್ಮ ಅಣ್ಣನಿಗೆ ಪರಿಚಯದವರು, ಡಾಕ್ಟ್ರು.
ಹ್ಞೂ ಹ್ಞೂ
ಹಾಗೆ ಅವರು ಇಲ್ಲೇ ಕಳಿಸಿದ್ರು. ಅಮ್ಮ ಅವರ ಜೊತೆ ಬಂದರು. ನನ್ನ
ಹಾಂ
ಅಮ್ಮನಿಗೆ ಅಣ್ಣನಿಗೆ ಮದುವೆ ಆಗಿಲ್ಲ ಆಯ್ತು.
ಅದೇ
ಹಾಗೆ ನಾನು ತಿಂಗಳಿಗೆ ಒಂದ್ಸಲ ಬರ್ತೀನಿ. ನಾನು ಉಜಿರೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
ಉಜಿರೆ. ಹಾಂ ಹಾಂ
ಒಂದು ಮಳೆಗಾಲದಲ್ಲಿ ಜುಲೈಯಲ್ಲಿ ನಾನು ಅಣ್ಣನ ಅಲ್ಲಿಗೆ ಬಂದು, ಶನಿವಾರ ಬಂದರೆ ಭಾನುವಾರ ಭಾನುವಾರ ಹೋಗೋದು ನಾನು.
ಹ್ಞೂ
ಇಲ್ಲಿ ಬರಬೇಕಾದ್ರೆ ಅವತ್ತು ಬಸ್ ಇಲ್ಲ.
ಹಾಂ
ಆವಾಗ ಒಂದು ಬಸ್ಸು, ಒಂದು ಕಳಸ ಚಿಕ್ಕಮಗಳೂರು, ಚಿಕ್ಕಮಗಳೂರು ಕಳಸ, ಬೆಳಗಿನ ಬಸ್ ಇಲ್ಲ.
ಹಾಂ
ನಾನಿಲ್ಲಿ ಬಾಕಿ ಆದೆ. ಆವಾಗ ನಡ್ಕೊಂಡು ನಾವು ಇಲ್ಲಿಗೆ ಬಂದೆವು. ಎಲ್ಲ ಬಸ್ ಇಲ್ಲ, ಒಂದೆರಡು ಜನ ಕೆಲಸದವರು, ನಮ್ಮ ಅಣ್ಣ ನಾನೆಲ್ಲ.
ಹಾಂ
ಇಲ್ಲಿ ಹಸನಬ್ಬನವರ ಅಂಗಡಿ, ಅವರಲ್ಲಿ ಬಂದು ಸಾಮಾನೆಲ್ಲ ಕೇಳಿ ಎಲ್ಲ ಕೇಳುವಾಗ ಅವರ ಅಂಗಡಿಯಲ್ಲಿದ್ದ ಒಬ್ಬ ಟೈಲರು ಅಲ್ಲಿಂದ ನಾವು ಮನಸ್ ಮನಸ್ತಾಪ ಆಗಿ ಎದುರು ಅಂಗಡಿ ಅಂಗಡಿಯಲ್ಲಿ ಇತ್ತು, ಅಲ್ಲಿ ಹೋಗಿ ಸೇರಿದ್ರು.
ಹೌದು. ಹಾಂ ಹಾಂ
ಅವರಿಗೆ ಟೈಲರ್ ಇಲ್ಲ. ನನ್ನನ್ನು ಕೇಳಿದ್ರು. ನಾನು ಹೇಳಿದ್ದೆ, ನನಗೆ ಈ ಮಲೆನಾಡು ಆಗುವುದಿಲ್ಲ,
ಹಾಂ
ಇಲ್ಲಿ ಸಾಧ್ಯ ಇಲ್ಲ ನಾನು ಕೆಲಸ ಮಾಡ್ಲಿಕ್ಕೆ, ಹಾಗೆ ಹೀಗೆ ಇಲ್ಲ ಹಾಗೆ ಹೀಗೆ ಅಂತ ಹೇಳಿದ್ರು, ಒಪ್ತಿದ್ರು.
ಹಾಂ
ಮತ್ತೆ ನಾವು ಮಾತಾಡ್ತಾ ಹೋಗುವಾಗ ಅಣ್ಣ ಹೇಳಿದ್ರು, ಒಂದು ಆರು ತಿಂಗಳು ಬಾ ಮಾರ್ರೆ, ಆ ಸಾಹುಕಾರರು ಒಳ್ಳೆಯವರು, ಮತ್ತೆ ನೀನು ಬೇಕಾದ್ರೆ ಏನು ಬೇಕಾದ್ರೂ ಮಾಡು ಅಂತ ಹೇಳಿದ್ರು. ನಾನು ಬರೋದಿಲ್ಲ ಅಂದೆ. ಅದು ಏನಾಯ್ತು ಗೊತ್ತಿಲ್ಲ, ನಾನು ಊರಿಗೆ ಹೋಗ್ದವ್ರು ಎಂಟು ದಿವಸದಲ್ಲಿ ವಾಪಸ್ ಇಲ್ಲಿಗೆ ಬಂದೆ. ಊರಿನಲ್ಲಿ ನಾನಿದ್ದ ಅಂಗಡಿಯವರು ಏನೋ ನನಗೆ ಸ್ವಲ್ಪ ಮಾತಾಡಿದ್ರು, ನೀವು ಯಾವಾಗ ರಜೆ ಮಾಡ್ತೀಯ ಹಾಗೆ ಹೀಗೆ ಅಂತ ಹೇಳಿ.
ಹಾಂ ಹಾಂ.
ಬೇಡ ಅಂತೇಳಿ ಬಂದೆ. ಆಮೇಲೆ ಇಲ್ಲಿದ್ದೇನೆ ಈಗ. ಅಯ್ಯೋ,
ಈಗ ನಿಮ್ಮ ತಂದೆಗೆ ಎಷ್ಟು ಜನ ಮಕ್ಕಳು ಸರ್?
ನಮ್ಮ ತಂದೆಗೆ ಐದು ಜನ,
ಐದು ಜನ ಮಕ್ಕಳು.
ಎರಡು ಹುಡುಗಿಯರು, ಮೂರು ಹುಡುಗರು. ಅದರಲ್ಲಿ ಲಾಸ್ಟಿನವನು ನಾನು.
ನೀವು ನೀವು ಈಗ ಹಿರಬೈಲಲ್ಲೇ ನಾವು ಕೆಲವೊಂದು ಇಲ್ಲೇ ವಾಸವಾಗಕ್ಕೆ ಕಾರಣ ಏನು ಸರ್ ಮೂಲ?
ಹಾ, ಬಂದು ನಾನು ಫಸ್ಟ್ ಬಂದಾಗ ನನಗೆ ಒಂದು ವರ್ಷ ಇಲ್ಲಿ ಕೆಲಸ ಸಿಗ್ಲಿಲ್ಲ.
ಯಾರಾದರೂ ನಿಮಗೆ ಪ್ರೇರಣೆ ಯಾರಾದರೂ? ಹಾಂ ಹಾಂ
ಇಲ್ಲಿ ಏನಾದರೂ ವ್ಯಾಪಾರ ಆದರೆ ಅದು ಬಟ್ಟೆ ಕೆಳಗಡೆ ತಗೊಂಡು ಹೋಗೋರು, ಒಬ್ಬ ಮಾಮೂಲು ಟೈಲರ್ ಇದ್ದಾರೆ ಅಂತೇಳಿ. ಆವಾಗ ನಾನು ಒಂದ್ಸಲ ಬೊಂಬೈಗೆ ಹೋಗ್ಬೇಕಂತ ಆಲೋಚನೆ ಮಾಡಿದ್ದೆ. ಇಲ್ಲಿ ಪಕ್ಕದಲ್ಲೇ ವಾಸು ಭಂಡಾರಿ ಅಂತ ಒಬ್ಬರು ಇದ್ರು, ಅವರು ನಾನು ಹೊರಡುವುದು ಅಂತ ಮಾತಾಡಿ ಎಲ್ಲ ಆಯ್ತು. ಕಾರ್ಕಳಕ್ಕಾಗಿ ಬೊಂಬೈಗೆ ಹೋದ. ಆವಾಗ ನನ್ನಲ್ಲಿ ಹಣ ಸ್ವಲ್ಪ ಕಡಿಮೆ ಆಯ್ತು. ನಮ್ಮ ಮಾತುಕತೆ ಏನಂತ ಹೇಳಿದ್ರೆ, ವಾಸು ಭಂಡಾರಿ ನನಗೆ ಇಬ್ಬರು ಒಂದೇ ಇದರಲ್ಲಿ ಹೋಗುವುದು, ಖರ್ಚು ಇಬ್ಬರದ್ದು ಒಂದೇ. ಅಲ್ಲಿ ಯಾರಿಗೆ ಕೆಲಸ ಸಿಕ್ಕಿತು ಇಬ್ಬರ ಖರ್ಚು ನೋಡಬೇಕು.
ನೋಡಿ.
ಎರಡು ಜನರಿಗೂ ಕೆಲಸ ಸಿಕ್ಕಿದ ಮೇಲೆ ಅವರವರ ಖರ್ಚು ಅವರವರಿಗೆ ಅಂತ. ಆವಾಗ ಅವರಲ್ಲಿದ್ದಷ್ಟು ಹಣ ನನ್ನಲ್ಲಿ ಆಗಲಿಲ್ಲ. ನನಗೆ ಊರಲ್ಲಿ ಒಬ್ಬ ಕೊಡುವನಿದ್ದ, ಅವನು ಕೊಟ್ಟಿಲ್ಲ. ನಾನು ಕಾಗದ ಬರೆದಾಗ, ಆಗ ಫೋನ್ಗಿನ್ನೇನಿಲ್ಲಲ್ಲ, ಕಾಗದ ಬರೆದಿದ್ರೆ ಕೊಟ್ಟಿಲ್ಲ ಅವನು, ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ಪ್ರಶ್ನೆ ಹೇಳಿದೆ ಪ್ರಶ್ನೆ. ಹಾಗೆ ನಾನು ಬೊಂಬೈಗೆ ಹೋಗಿ ಕೆಲಸ ಮಾಡಿದೆ. ಅವನು ಹೋಗಲಿಲ್ಲ, ವಾಸು ಭಂಡಾರಿನ ಹೋಗಲಿಲ್ಲ. ಅವರು ಮತ್ತೆ ಇಲ್ಲಿಂದ ಬಿಟ್ಟು ಹೋದ್ರು. ನಾನು ಇಲ್ಲಿದ್ದೆ. ಅವಾಗ ಕೆಲಸ ಸಿಕ್ಕುವುದಿಲ್ಲ ಅಂತ ಹೇಳುವಾಗ ನನಗೊಂಥರ ಬೇಸರ ಆಯಿತು. ನಾನು ಸಣ್ಣ ಹುಡುಗ, ಸಿಗ್ತದೆಲ್ಲ ನೋಡ್ಬೇಕು ಇಲ್ಲಿ ಕೆಲಸ.
ಹೌದು.
ಒಂದು ಚಾಲೆಂಜ್ ಥರ ಆಯಿತು. ಆಮೇಲೆ ಒಂದೊಂದೇ ಗಿರಾಕಿ ನನಗೆ ಬಂದವರು ನನ್ನಲ್ಲಿ ಪುನಃ ಬಟ್ಟೆ ಹೊಲಿಸಲಿಕ್ಕೆ ಶುರು ಮಾಡಿದ್ರು. ಆವಾಗ ನನಗೆ ಅದು ಒಂದು ಚಾಲೆಂಜ್, ನಾನು ಸಕ್ಸಸ್ ಆಗ್ತಾ ಅಂತ ಆಯ್ತು. ನಿಂತೆ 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 ನಿಂತೆ.
ಇಲ್ಲೇ
ಹ್ಮ್
ಅದರಲ್ಲಿ ಎಷ್ಟು ಖುಷಿ ತಂದು ಕೊಟ್ಟಿದೆ ಹಿರೇಬೈಲ್ ಗ್ರಾಮದಲ್ಲಿ ಒಂದು ಟೈಲರಿಂಗ್ ಮಾಡೋ ಅಂತ ಒಬ್ಬರೇ, ಅದು ನಿಮಗೆ ಸಪೋರ್ಟ್ ಯಾರು ಇರಲಿಲ್ಲ, ನೀವು ಒಬ್ಬರೇ ಹಾಗೆ ಒಂದು ನಾನು ಮಾಡ್ತೀನಿ ಅಂತ ನಿಮ್ಮ ಮನಸ್ಪೂರ್ವಕ ಧೈರ್ಯ ಬಂದಿತ್ತ ಸರ್?
ಇಲ್ಲ ಬಂದಿದ್ದು. ಅದು ನಮ್ಮ ಅಂಗಡಿ ಸಾಹುಕಾರರು ನನಗೆ ಬಹಳ ಸಪೋರ್ಟ್ ಮಾಡಿದ್ದು, ಬಹಳ ಸಪೋರ್ಟ್ ಮಾಡಿದ್ರು, ಬಹಳ ಸಪೋರ್ಟ್ ಮಾಡಿದ್ರು. ಹಸನಬ್ಬನವರು, ಅವರ ಮಗ ಈಗ ಹಿಂದ್ಗಡೆ ಕಾಫಿ ವ್ಯಾಪಾರ ಮಾಡ್ತಾ ಇದ್ದಾರೆ ಇಕ್ಬಾಲ್ ಅಂತೇಳಿ, ಅವರ ತಂದೆಯವರು ನನಗೆ ಬಹಳ ಸಪೋರ್ಟ್ ಮಾಡಿದ್ದಾರೆ.
ಹೌದು.
ಏನಂತ ಹೇಳಿದ್ರೆ, ನಾನು ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ನನಗೆ ಪಿಟ್ಸ್ ಕಾಯಿಲೆ ಶುರುವಾಯಿತು, ಪಿಟ್ಸ್.
ಹಾಂ ಹಾಂ
ಆಮೇಲೆ ಆವಾಗ ನಾನೊಂದು ಐದು ಮೂರು ತಿಂಗಳು ಮನೆಯಲ್ಲೇ ಇದ್ದೆ. ಕುದುರೆಮುಖ ಸೀಸನ್, ಬಹಳ ವ್ಯಾಪಾರ ಇತ್ತು ಇಲ್ಲಿ ನಮಗೆ.
ಹೌದು.
ಆವಾಗ ಎಲ್ಲರೂ ಟೈಲರ್ ಬಂದು ನಮ್ಮ ನಿಮ್ಮ ಅಂಗಡಿಯಲ್ಲಿ ನಾನು ಕೂರ್ತೇನೆ ಕೂರ್ತೇನೆ ಅಂತ ಅವರಲ್ಲಿ ಕೇಳಿದ್ರು. ಅವರು ಹೇಳಿದ್ರು, ಬೇಡ ಬೇಡ, ನನಗೆ ನನ್ನ ಮಾಮೂಲು ಟೈಲರ್ ಇದ್ದಾರೆ, ಅವರು ಬಂದು ನಾನು ಬರುವುದಿಲ್ಲ ಅಂತ ಹೇಳಿದ್ರೆ ನಾನು ಬೇರೆ ಜನ ಟೈಲರ್ ಮಾಡ್ತೇನೆ, ಅವರು ಬರುವುದಾದ್ರೆ ನನಗೆ ಅವರೇ ಬೇಕು ಅಂತ ಹೇಳಿದ್ರು. ಇದು ನನಗೆ ಒಂದು ಕಂಬ ಸಿಕ್ಕಿದಾಗೆ ಆಯ್ತು. ನಾನು ಮತ್ತೆ ಬಂದೆ, ಕೆಲಸ ಮಾಡ್ತಾ ಇದ್ದೆ. ಅವ್ರು ಹೇಳಿದ್ರು, ನನ್ನ ಡಾಕ್ಟರ್ ಹೇಳಿದ್ರು, ಖುಷಿ ಇದ್ರೆ ಕೆಲಸ ಮಾಡಿ, ಇಲ್ಲ ಮಾಡಬೇಡಿ ಅಂತ. ಅದೇ ತರ ನಾನು ಅವರಲ್ಲಿ ಹೇಳಿದೆ, ಹೀಗೆ ನಿನಗೇನು ಬೇಕಿದ್ರು ಮಾಡು ಅಂದ್ರು, ನಿನಗೆ ಬೇಕಾದ್ರೆ ಜನ ಇಟ್ಟುಕೋ ಅಂತ ಹೇಳಿ. ಆಮೇಲೆ ನಾನು ನನಗೆ ಆಗುವುದಿಲ್ಲ ಅಂತ ಹೇಳುವಾಗ ಜನ ಒಂದು ಎರಡು ಇಟ್ಟಿದ್ದೆ. ನನ್ನಲ್ಲಿ ಒಬ್ಬರು ಇದ್ದರು ಕೆಲಸ ಮಾಡ್ತಾ, ಅವನು ಇದ್ದ, ಹಾಗೆ ಇಟ್ಟಿದ್ದೆ. ಹಾಗೆಲ್ಲ ಆ ಸೀಸನ್ ಕಳೆದು ಆಯ್ತು. ಮತ್ತೆ ಇಲ್ಲಿ ಸಂಪರ್ಕ ಜಾಸ್ತಿ ಆಯ್ತು ನನಗೆ ಎಲ್ಲರದ್ದು. ನಾನೊಬ್ಬ ಹುಡುಗ, ನನ್ನ ಪ್ರಾಯದವರು ನನಗೆ ದೊಡ್ಡವರು ತುಂಬ ಸಹಕಾರ ಕೊಟ್ಟಿದ್ದಾರೆ ನನಗೆ ಈ ಊರಿನಿಂದ. ಆಮೇಲೆ ನಾನು ನಮ್ಮ ಸಾಹುಕಾರಿಗೆ ಹುಷಾರಿಲ್ಲದಾಯ್ತು. ಅವರು ಮತ್ತೆ ವ್ಯಾಪಾರ ಕ್ಲೋಸ್ ಮಾಡಲಿ ಮಾಡುವ ಪರಿಸ್ಥಿತಿಗೆ ಬಂತು. ಈಗ ಕ್ಲೋಸ್ ಆಗಿದೆ ಅಲ್ಲ ಇದು ಮಗಳು.
ಹೌದು.
ಆವಾಗ ಹೇಳಿದೆ ನಾನು ಬಿಟ್ಟು ಹೋಗ್ತಾ ಇಲ್ಲ ಅಂತೇಳಿ. ಅವರಿಗೆ ಮಾತು ಬರ್ತಾ ಇಲ್ಲ. ಆಯಿತು, ನಾನು ಈ ಸಂದರ್ಭದಲ್ಲಿ ಅದು ಹೇಳಬಾರ್ದು. ಅವರು ತೆಗೆದೊಂದು ಬೀಗ ಕೊಟ್ಟರು, ಬೀಗ ಹಾಕಿ ಹೋಗುವ ಅಂಗಡಿಗೆ ಅಂತ. ನಾನು ಹೇಳಿದೆ, ನಾನು ಬೀಗ ಹಾಕಲಿಕ್ಕೆ ಬಂದವನಲ್ಲ, ಬೀಗ ತೆಗೆದು ನೀವು ವ್ಯಾಪಾರ ಮಾಡಿದರೆ ಇದಾಯ್ತು ಇರ್ತೇನೆ ಅಂತೇಳಿ ಹಾಗೆ ನಿಂತೆ. ಮತ್ತೆ ಅವರು ತೀರಿ ಹೋದ್ರು. ಅವರ ದೊಡ್ಡ ಮಗ ಹಮ್ಮಬ್ಬ, ಮೋನು ಅಂತ ಕರೀತಾರೆ, ಹಮ್ಮಬ್ಬ. ಅವರು ಒಂದು ಅವರು ಹೇಳಿದ್ರು, ಇರು ಏನಾಗಬೇಕು ಏನಾಗಬೇಕು ನಿನಗೆ ಅಂತ. ಇಲ್ಲ ನನಗೆ ನಾನು ಹೋಗ್ತಾ ಬೇಡ, ಇಲ್ಲೇ ಇರು, ಇದ್ದಿದ್ಯಲ್ಲ, ಇದ್ದೀರ ಇದ್ದೀರಲ್ಲ ನೀವು ಇಲ್ಲಿ, ಇಲ್ಲೇ ಮಾಡಿ ವ್ಯಾಪಾರ, ಯಾಕೆ ಮಾಡಬಾರ್ದು, ನಿಮಗೇನು ಸಹಕಾರ ಬೇಕು ನಾನು ಕೊಡ್ತೇನೆ, ನಾನಂತೂ ವ್ಯಾಪಾರ ಮಾಡುದಿಲ್ಲ, ನೀವು ಮಾಡ್ತಾರೆ ಜವಳಿ ತೆಗೆದು ಕೊಡ್ತೇನೆ, ಹಣ ಕೊಡ್ತೇನೆ ಎಲ್ಲ ಹೇಳಿದ್ದು. ನನಗೆ ಆ ವ್ಯಾಪಾರ ಮಾಡಲಿಕ್ಕೆ ಇಷ್ಟ ಇಲ್ಲ. ಯಾಕೆಂತ ಹೇಳಿದ್ರೆ ನನ್ನ ಕೈ ಈ ಥರ ಕೊಟ್ಟಿದ್ದು, ಮತ್ತು ನನಗೆ ಈಗ ತಗೊಳ್ಳಿಕ್ಕೆ ಬರುವುದಿಲ್ಲ. ಆ ಸಂದರ್ಭ ನಾನು ಹೇಳಬಾರ್ದು ಹಾಗೆ ಗೊತ್ತಾಗಿಲ್ಲ. ಸಪೋರ್ಟ್ ಮಾಡಿದ್ದಾರೆ ನನಗೆ ಬೇಗ. ಈಗಲೂ ಇದ್ದಾರೆ, ಈಗಲೂ ನಾನು ನಾನು ಬಾಡಿಗೆ ಕೊಡುವುದಿಲ್ಲ, ಸತ್ಯ ಹೇಳ್ತೇನೆ, ನನಗೆ ಬಾಡಿಗೆ ಇಲ್ಲ.
ಹ್ಮ್ ಹ್ಮ್.
ನಾನು ಅದಿರುವುದು.
ಈಗ ನಿಮಗೆ ನಿಮ್ಮ ಫ್ಯಾಮಿಲಿ ಅಂದರೆ ತಾಯಿ ಆಗಲಿ ನಿಮ್ಮ ಅಣ್ಣಂದಿರು ಎಲ್ಲ ಬರ್ತಾರೆ ಸರ್?
ಹಾ,
ಈಗ ಬಂದು ಎಲ್ಲರೂ ಮಾತುಕತೆ.
ಇನ್ನು ಈಗ ನಮ್ಮ ತಾಯಿ ಇಲ್ಲ, ಅಣ್ಣಂದಿರು ಇಲ್ಲ, ಎಲ್ಲ ಅಕ್ಕಂದಿರಿದೆಲ್ಲ ಲಾಸ್ಟ್ ಫೈನಲ್ ನಾನೇ ಇರುದು. ತಾಯಿ ಬೇಕಾದಷ್ಟು ಮದುವೆ ಆಗ್ಲಿಕ್ಕೆ ಹೇಳಿದ್ರು. ನಾನು ಯಾಕೆ ಮದುವೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಈ ಸಮಯದಲ್ಲಿ ನಿಮಗೆ ಹೇಳಬೇಕಾಗುತ್ತೆ. ನಾನು ಐದು ವರ್ಷ ಪಿಟ್ಸಿಗೆ ಟ್ರೀಟ್ಮೆಂಟ್ ಮಾಡಿದೆ. ಒಂದು I G Bhat ಅಂತ ಮಂಗಳೂರಲ್ಲಿ ಈಗಲೂ ಇದ್ರು ಡಾಕ್ಟ್ರು.
ಹೌದು. ಹಾಂ
ಅವರ ಅವರು ಕಡೆಗೆ ಲಾಸ್ಟ್ ಬೇಡ, ನಿನಗೆ ಏನೂ ನಿನ್ನ ನಿನ್ನ ಶರೀರದಲ್ಲಿ ಅದರ ಅಂಶನೇ ಇಲ್ಲ, ಏನ್ ಬೇಕಿದ್ರು ಮಾಡು ಅಂತ ಹೇಳಿ ಕಳಿಸಿದ್ರು. ಐದು ವರ್ಷ ಟ್ರೀಟ್ಮೆಂಟ್ ತಗೊಂಡು ಆರು ತಿಂಗಳು ಆರಾಮಾಗಿದ್ದೆ, ಗೊತ್ತಾಗ್ಲಿಲ್ಲ. ಪುನಃ ಒಂದು ದಿವಸ ಮಧ್ಯಾಹ್ನ ಬಿದ್ದೆ, ಇಲ್ಲೇ ಇಲ್ಲೇ ಟೈಲರಿಂಗ್ ಮಾಡ್ತಾ ಇರುವಾಗ. ಆಗ ನಮ್ಮಲ್ಲಿ ರಾಮ ಅಂತ ಒಬ್ಬ ಟೈಲರ್ ಇದ್ದ. ಅವ್ರು ಬಂದು ಪಕ್ಕ ಎತ್ತಿ ಆ ಕಡೆ ಈ ಕಡೆ ಎಲ್ಲ ನೋಡಿ, ಮತ್ತೆ ಒಂದು ಅರ್ಧ ಮುಕ್ಕಾಲು ಗಂಟೆ ಹಾಕೊಂಡು ನಾನು ಸ್ಟಡಿ ಆದೆ, ಮೈ ಕೈ ಎಲ್ಲ ನೋವು. ಮರು ದಿವಸ ಬೆಳಗ್ಗೆ ಅದೇ ಡಾಕ್ಟರ್ ಅಲ್ಲಿಗೆ ಹೋದೆ ನಾನು, ಆರಾಮನನ್ನು ಕರ್ಕೊಂಡು. ಆವಾಗ ಅವರು ಇಲ್ಲ ನಿನಗೆ ಆಗ್ಲಿಕ್ಕಿಲ್ಲ, ಸಾಧ್ಯನೇ ಇಲ್ಲ ಅಂತ. ಇಲ್ಲ ಸರ್ ಹೌದು, ಇಲ್ಲ ಸಾಧ್ಯ ಇಲ್ಲ ಅಂದರು. ಅಲ್ಲ ಸರ್, ನನ್ನ ನಾಲಿಗೆ ಆ ಕಡೆ ಈ ಕಡೆ ತೂತಾಗ್ತಾ ಕಚ್ಚಿದ್ದು, ನಾನು ನನ್ನ ನಾಲಿಗೆಯನ್ನು ಕಚ್ಚಿ ತೂತ ಮಾಡುವುದಿಲ್ಲ, ನೀವು ನೋಡಿ ಅಂತೇಳಿ ನಾಲಿಗೆ ಹೊರಗೆ ಹಾಕಿ ಹೋಯ್ತು. ಅವರಿಗೆ ಆಶ್ಚರ್ಯ, ಬಹಳ ಆಶ್ಚರ್ಯ ಆಯ್ತು. ಅವರು ಕೃಷ್ಣಪ್ಪ ಒಂದು ಆರು ತಿಂಗಳು ತಗೊಳ್ಳಿ ಅಂತ ಮಾಡ್ರೆ ಕೊಟ್ಟರು, ಮತ್ತೊಂದು ಆರು ತಿಂಗಳು ತಗೊಳ್ಳಿ ಅಂತ ಕೊಟ್ಟರು. ಹಾಗೆ ಕೆಲವು ಸಮಯ ಮಾಡಿದೆ. ಆವಾಗ ನಾನು ಮಾನಸಿಕವಾಗಿ ತುಂಬಾ ಕುಗ್ಗಿದೆ, ಈ ಕಾಯಿಲೆ ಇನ್ನು ಮುಂದೆ ಬರ್ಲಿಕ್ಕಿಲ್ಲ ಅಂತೇನು,
ಹಾಂ ಹಾಂ ಹೌದು ಹೌದು ಅದೇ.
ಹೌದಲ್ವ? ಹಾಗೆ ಅಂತೇಳಿ ನನ್ನ ಜೀವನವೇ ನನಗೊಂದು ಜಿಪ್ಸೆ ತರ ಆಯ್ತು, ಜಿಗುಪ್ಸೆ ಬೇಡ ಅಂತ ಆಯ್ತು. ಆವಾಗ ನನ್ನ ಮುಂದಿನ ಭವಿಷ್ಯದ ನಾನು ಏನು ಆಲೋಚನೆ ಮಾಡಿದೆ ಮದುವೆ ಆಗ್ಬೇಕು ಅದನ್ನು ಎಲ್ಲ ಬಿಟ್ಟೆ, ಬೇಡ, ಇರುವಷ್ಟು ದಿನ ಇರ್ತೇನೆ ನಾನೊಬ್ಬನೇ ಏಕಾಂಗಿ.
ಈಗ ಅದೇ ರೀತಿ ನಮ್ಮ ಇರಬೈಲು ಕೆಲವು ಬಡವರಿಗೆಲ್ಲ, ಈ ಬಡ ಮಕ್ಕಳಿಗಾಗಲಿ ವಿದ್ಯಾಭ್ಯಾಸ ಓದುವ ಹುಡುಗರಿಗೆಲ್ಲ ತುಂಬ ಮಾದರಿಯಾಗಿದ್ರಿ ಅಂತ ಕಾಣ ಕೇಳ್ಪಟ್ಟೆ ಸರ್ ನಿಮ್ಮ ಬಗ್ಗೆ.
ಅದನ್ನು ನಾನು ಹೇಳಬಾರದು, ಅದನ್ನು ನನ್ನ ಅನುಭವ ಅನುಭವ ತಗೊಂಡವರು ಇದ್ದಾರೆ, ಅವರು ಇಂಥವರೆಂತ ನಾನು ಹೇಳಬಾರದು, ನಾನು ಹೇಳೋದಿಲ್ಲ ಹೇಳುವುದಿಲ್ಲ ಹೇಳುವುದಿಲ್ಲ ಅದರ ಬಗ್ಗೆ ಹೇಳಬಾರದು.
ಅಲ್ಲಲ್ಲ ನಿಮಗೆ
ಕೊಟ್ಟಿದ್ದು ಬಿಟ್ಟಿದ್ದು ಅದು ಇಲ್ಲ, ಅದರ ಬಗ್ಗೆ ಕೇಳಬಾರದು.
ಅಲ್ಲಲ್ಲ ಅಂತ ಆ ಥರ ಅಲ್ಲ, ನೀವು ಕೊಟ್ಟಿದ್ದವ್ರ ಹೆಸರು ಹೇಳ್ಬೇಕಂತ ನಾನು ಕೇಳ್ತಾ ಇಲ್ಲ.
ಅಲ್ಲ ಕೊಟ್ಟಿದ್ದೇನೆ ಅದು ಆವ ಆವಾಗಲ್ಲ ಆವಾಗಲ್ಲ ಇವಾಗಲ್ಲ ನಾನು ಕೊಡ್ತಾ ಇರ್ತೇನೆ, ನಾನು ಹೇಳುವುದಿಲ್ಲ.
ಬಟ್ ನೀವು ಆ ಥರ ಎಲ್ಲರೂ ದುಡ್ಡಿಲ್ಲ ನಮ್ಮ ಹತ್ರ ಈಗ ಉಳಿಸಿದ ಮೇಲೆ
ನಾನು ಅವನಿಗೆ ಕೊಟ್ಟು ಅವರಲ್ಲೇ ಹೇಳ್ತೇನೆ, ನನಗೆ ಕೃಷ್ಣಪ್ಪ ಟೈಲರ್ ಹೊಲಿದು ಕೊಟ್ಟಿದ್ದ ಅಂತ ಹೇಳಬಾರದು, ನಿಮಗೆ ಇಷ್ಟ ಇದ್ರೆ ತಗೊಂಡು ಆಯ್ತು, ಹೇಳೋದಿಲ್ಲ. ಹಾಗೆ ಈಗಲೂ ಕೊಡ್ತೇನೆ, ಇವಾಗಲೂ ಕೊಡ್ತೇನೆ.
ಇದು ಮತ್ತೆ ಇನ್ನೊಂದು ಹೇಳಕ್ ಬೇಕಾದ್ರೆ, ಈಗ ಇದೇ ವೃತ್ತಿಯಲ್ಲಿ ಇದ್ಕೊಂಡು ಈ ಕೆಲವು ನಾಟಕ ಅದರಲ್ಲೆಲ್ಲ ನಿರ್ದೇಶಕನೂ ಆಗಿದ್ರೆ ಅಂತ.
ಆ ನಿರ್ದೇಶಕ ಅಂತಲ್ಲ, ಅದು ಆ ನಾಟಕಕ್ಕೆ ಬಂದಿದ್ದು ಒಂದು ಆಕಸ್ಮಿಕ ಪರಿಸ್ಥಿತಿ.
ಹ್ಮ್
ಇಲ್ಲಿ ಮಂದಿರದಲ್ಲಿ ಗಣಪತಿ ಪೂಜೆ ಟೈಮಿನಲ್ಲಿ ಕೋಟೆ ಮಂಕಿಯವರು ಸೋಮೇಶ್ವರ ಯೋಗ ಮಂಡಲ ಅಂತ ಇತ್ತು, ಅಲ್ಲಿ ಅವರೊಬ್ಬರು ನಾಟಕ ಇಲ್ಲಿ ಇದು ಮಾಡಿದ್ರು. ಅದು ನಾಟಕಕ್ಕೆ ಮೂರು ದಿವಸ ಮೊದಲಿರುವಾಗ ಅದರಲ್ಲಿ ಮೈನ್ ಪಾರ್ಟ್ ಮಾಡಿ ಒಬ್ಬ ಶಿಕ್ಷಕರು, ಅವರಿಗೆ ಅಜ್ಜಂಪುರದಲ್ಲಿ ಇಂಟರ್ವ್ಯೂ ಇತ್ತು, ಅವರು ಹೋದ್ರು, ನಾಟಕ ನಿಂತಿದ್ದು ಕ್ಯಾನ್ಸಲ್ ಆಯ್ತು. ಇಲ್ಲಿ ಕಾಪಿ ಡಿಪ ಗೌರ್ಮೆಂಟ್ ಡಿಪ ಇತ್ತು ಆವಾಗ.
ಹೌದು.
ಆವಾಗ ಅಲ್ಲಿ ಒಬ್ರು ಇನ್ಸ್ಪೆಕ್ಟರ್ ಇದ್ರು, ತೆಲುಗಿನವರು, ಅವರ ಮಾತೃಭಾಷೆ ತೆಲುಗು, ಗೊತ್ತಾಗ್ಲಿಲ್ಲ. ಅವರು ಬಂದು ನನ್ನಲ್ಲಿ ನನ್ನಲ್ಲಿ ಬರ್ತಾ ಇದ್ರೆ ನಾಟಕ ಮಾಡೋಣ ನಾವು ಅಂದ್ರು. ಅವರು ನಾಟಕದಲ್ಲಿ ಬಹಳ ಫೇಮಸ್ ಆಗಿದ್ದವರು.
ಹಾಂ
ಎಂತ ನಾಟಕ, ನನಗೆ ನಾಟಕ ಗೊತ್ತೇ ಇಲ್ಲ. ಇಲ್ಲ ಮಾಡೋಣ ಅಂತ ಮೂರು ಜನರದ್ದು ನಾಟಕ, ತಾರಾಮಂಡಲ ಅಂತ, ತಾರಾಮಂಡಲ ಅಂತ ಮೂರು ಜನ ಕನ್ನಡ ನಾಟಕ. ಅದರಲ್ಲಿ ತಾರೆ ನಾನು, ಇವರು ಮತ್ತೊಬ್ಬರು ನಾವು ಪಿಕ್ಚರ್ಗೆ ಹೋಗುವ ಹುಚ್ಚ ನನ್ನ ಹೀರೋ, ಇವರು ನಮ್ಮನ್ನು ಮಂಗ ಮಾಡಿದ್ದು. ಅವರು ಅರ ಹುಚ್ಚ ಅಂತ ಅವರ ಪಾರ್ಟು ಹಾಗೆ ಮಾಡಿದ್ದು. ನನಗೆ ನಾನು ಫಸ್ಟ್ ಟೈಮ್ ನಾಟಕ ಸ್ಟೇಜಿಗೆ, ನಾಟಕದ ಬಗ್ಗೆ ಸ್ಟೇಜಿಗೆ ಹಾಕಿ ಹತ್ತಿದ್ದು ಅದು. ಅದು ನನಗೆ ಸೀರೆ ಉಡ್ಲಿಕ್ಕೆಲ್ಲ ಬರ್ತಿಲ್ಲ. ಇಲ್ಲಿ ಪಕ್ಕದ ಎಲ್ ಜೆ ಟೀಚರ್ ಇದ್ರು, ಅವರು ನನಗೆ ಬಂದು ಸೀರೆ ಉಡಿಸ್ತಾ ಇದ್ರು. ಒಂದು ದೃಶ್ಯ ಆಗುವಾಗ ಒಂದು ದೃಶ್ಯಕ್ಕೆ ಬೇರೆ ಬೇರೆ ಸೀರೆ, ನನಗೆ ಬೆವರಿ ಎಲ್ಲ ಇದೆ, ಗೊತ್ತಾಗ್ಲಿಲ್ಲ. ಹಾಗೆ ಹಾಗೆ ಮಾಡಿದೆ. ಅದು ನಾಟಕ ಸಕ್ಸಸ್ ಆಯ್ತು. ಮರುದು ವರ್ಷ ನಾವು ತುಳು ನಾಟಕ ಮಾಡಿದೆ. ಅವರು ಇವರು ಹೋದ್ರು, ಇನ್ಸ್ಪೆಕ್ಟರ್ ಹೋದ್ರು, ಇಲ್ಲಿ ನಾನು ತುಳು ನಾಟಕ ಮಾಡೋಣ ಅಂತ ನಾನು ಒಂದು ಪುಸ್ತಕ ತಂದೆ.
ಹೌದು.
ಏನು ಮಲ್ತಿನ ತಪ್ಪು, ಕೆ ಎನ್ ಟೈಲರ್ ಬರೆದಿದ್ದು,
ಹಾಂ ಹಾಂ
ಗೊತ್ತಾಗ್ಲಿಲ್ಲ. ಆವಾಗ ಅದನ್ನು ಸಕ್ಸಸ್ ಆಯ್ತು. ಅದನ್ನು ಮಿಲಿಟರಿ ಅವನು ನಾನು, ಅದು ಸಕ್ಸಸ್ ಆಯ್ತು.
ಹಾಂ
ಮತ್ತೆ ಎಪ್ಪತ್ತನೇ ಇಸವಿ, ಇದು ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ಎಪ್ಪತ್ತನೇ ಇಸವಿಯಲ್ಲಿ ಬಯ್ಯಮಲ್ಲಿಗೆ ಅಂತ ಒಂದು ನಾಟಕ ಮಾಡಿದೆ.
ಹಾಂ
ಸಂಜೀವ ದಂಡಕೇರಿ ಬರೆದಿದ್ದು ಬಯ್ಯಮಲ್ಲಿಗೆ, ಬಹಳ ಫೇಮಸ್ ಆದ ನಾಟಕ ಅದು.
ಹ್ಞೂ
ಅದನ್ನು ಮಾಡಿ ಅದರಲ್ಲಿ ರವಿಯ ಪಾರ್ಟ್ ನಾನು ಮಾಡಿದೆ, ಹೀರೋ. ಅದು ನಾಟಕ ಒಂದು ರೂಪಾಯಿ ಟಿಕೆಟ್ ಇಟ್ಟು ಮಾಡಿದ್ದು, ಒಂದು ಟಿಕೆಟಿಗೆ ಒಂದು ರೂಪಾಯಿ, ಗೊತ್ತಾಗ್ಲಿಲ್ಲ. ಅದು ಮಾಡಿದೆ. ಅದು ಸಾಧಾರಣ ಚೆನ್ನಾಗಿ ಆಯ್ತು. ಎರಡು ದಿವಸ ಮಾಡಿದೆವು ನಾವು. ಅದರಲ್ಲಿ ಒಂದು, ಅದು ನನ್ನ ಜೀವನದಲ್ಲಿ ಮರೆಯದ ಒಂದು ಘಟನೆ ಆ ನಾಟಕದ್ದು. ಅದರಲ್ಲಿ ಇಲ್ಲಿ ರುಕ್ಕಜ್ಜ ಅಂತ ಇದ್ರು, ನಿಮ್ಗೆ ಗೊತ್ತಿಲ್ಲ. ಅವರು ಒಂದು ರೂಪಾಯಿ ಕೊಟ್ಟು ನಾಟಕ ಬಾಂಬಲಗೌಡರು ಕೊಟ್ಟಿದ್ದು ಟಿಕೆಟು. ನಿಕ್ಲು ಭಾರಿ ನಾಟಕ ಅನ್ಪಾರೆ ಅಂತೂ ಪೂಜೆ ಅಂತ ಹೇಳಿದ್ರು. ನಾನು ನೋಡುತ್ತೇನೆ ಅಜ್ಜಿ ಅಲ್ಲಿ ಎದುರು ಬಂದು ನಿಂತೆ ಸ್ಟೇಜಲ್ಲಿ. ನಾನು ನೋಡುವಾಗ ನನಗೊಂದು ಅಭ್ಯಾಸ ಉಂಟು, ಸ್ಟೇಜಲ್ಲಿ ಯಾರೆಲ್ಲ ಬಂದಿದ್ದಾರೆ ಮಾತಾಡ್ತಿರೋದು ನೋಡುದು, ಶೈಲಿ ಅದು.
ಹಾಂ
ಹಾಗೆ ನೋಡಿದ ಅಲ್ಲಿ ಅಜ್ಜಿ ಉಂಟು, ಖುಷಿ ಆಯ್ತು. ಮರು ದಿವಸ ಅದೇ ಸ್ಥಳದಲ್ಲಿ ಒಂದು ರೂಪಾಯಿ ಟಿಕೆಟ್ ಹಣ ಕೊಟ್ಟು ಬಂದು ಕೂತಿದ್ದೆ. ಫಸ್ಟಿನ ದಿವಸ ಮಾಬಲ್ ಫ್ರೀ ಕೊಟ್ಟಿದ್ದು ಅದಕ್ಕೆ ಟಿಕೆಟ್.
ಹ್ಞೂ
ಆವಾಗ ಹಿಂದಿನ ದಿನದ ನಾಟಕ ನೋಡಿ ಆ ಅಜ್ಜಿಗೆ ಅದೇ ತಲೆಯಲ್ಲಿ ಏರಿದೆ. ಆ ಅಜ್ಜಿಯ ತಮ್ಮ ಆಗುವವನು, ಇಲ್ಲಿ ಅವರ ತಮ್ಮ ಒಬ್ಬರಿದ್ದಾರೆ, ಅದರಲ್ಲಿ ಖಳನಾಯಕ ಅವನು ನನ್ನನ್ನು ನನ್ನ ತಂಗಿ ಆಗುವಂತಳ ಒಂದು ಬಸ್ಕ ಇವರು ನನ್ನ ತಂಗಿ ಪಾರಾಟ ಮಾಡಿದ್ರು, ಪ್ರಭಾಕರ್ ಸೆಕ್ರೆಟರಿ ಈಗ ಇದ್ದಾರೆ ಅವರು.
ಹ್ಞೂ ಹ್ಞೂ
ಅವರನ್ನೆಲ್ಲ ಹಾಳು ಮಾಡಿ ಏನೇನು ಮಾಡಿ ಇವನು ರೌಡಿಯಾಗಿ ಕಡೆಗೆ ಕುಷ್ಠ ಹಿಡಿದು ಹೋಗ್ತದೆ ಅದರಲ್ಲಿ ನಾಟಕದಲ್ಲಿ, ಅದು ಇಡಿ. ಆವಾಗ ಈ ಅಜ್ಜಿ ಆ ಸೈನ್ ಎಲ್ಲ ಹಾಕಿ ಹೊಡ್ಲಿಕ್ಕೆ ನಾವು ನಮ್ಮ ಆಸ್ತಿಯ ಜವಾಬ್ದಾರಿ ಎಲ್ಲ ಅವರಿಗೆ.
ಹೌದು.
ಆವಾಗ ನಾನು ತಂಗಿಯನ್ನು ಕರ್ಕೊಂಡು ಒಂದು ಸೈನ್ ಪಾಡು ಮಗ ಅಂತ ಹೇಳುವಾಗ ಅವರು ಎದ್ದು ಹೇಳ್ತಾರೆ, ಓ ಮಗ ಸೈನ್ ಪಾಡು ಹಾಗೆ ಬಿಸತಿ ಪಾಡು ಅಂತ. ಅಲ್ಲಿವರೆಗೆ ನಾಟಕ ಇದೆ. ಅವರ ಅವರ ಮೊಮ್ಮಗನೇ ಆಗ್ತಾನೆ ಇವನು ಖಳನಾಯಕ.
ಹಾಂ
ಅಂಥದ್ದೊಂದೆಲ್ಲ ನಡೀತಿದೆ. ಆಮೇಲೆ ತುಂಬ ನಾಟಕ ಮಾಡಿದೆ. ಹೆಚ್ಚಿನ ಅಂಶ ಒಂದು ಅದೇ ಬಯ್ಯ ಮಲ್ಲಿಗೆಯಲ್ಲಿ ನಾನು ಒಂದು ಮೂರು ನಾಲ್ಕು ಸಲ ಪಾರ್ಟ್ ಮಾಡಿದೆ. ಮತ್ತೆ ಒಂದು ಮೂವತ್ತೈದು ನಲ್ವತ್ತು ನಾಟಕ ಮಾಡಿದ್ದೇನೆ. ಕೆಲವು ಟೋಟಲ್ ಐವತ್ತು ನಾಟಕದಲ್ಲಿ ನಾನು ಪಾರ್ಟ್ ಕಳಸಲ್ಲಿ ಮಾಡಿದ್ದೇನೆ, ಕಳಸಲ್ಲಿ ಮಾಡಿದ್ದೇನೆ, ಚರ್ಚಲ್ಲಿ, ಚರ್ಚ್ ಉದ್ಘಾಟನೆಗೆ ಮಾಡಿದ್ದೇನೆ.
ಹೌದು. ಹಾಂ ಹಾಂ
ಮರು ಮರು ವರ್ಷನೂ ಮಾಡಿದ್ದೇನೆ ಅದರ ವಾರ್ಷಿಕೋತ್ಸವಕ್ಕೆ.
ಹಾಂ
ಸಂಸ್ಥೆಯಲ್ಲಿ ಮಾಡಿದ್ದೇನೆ, ಹೊಸನಲ್ ಎಸ್ಟೇಟ್ನಲ್ಲಿ, ಇಲ್ಲಿ ಮಾಡಿದ್ದೇನೆ, ಕಾನ್ವೆಂಟಲ್ಲಿ ಮಾಡಿದ್ದೇನೆ, ಚರ್ಚಲ್ಲಿ ಮಾಡಿದ್ದೇನೆ, ಮಂದಿರದಲ್ಲಿ ಮಾಡ್ತಾ ಇದ್ದೇನೆ.
ಹಾಂ ಹಾಂ.
ಇತ್ತೀಚೆಗೆ ಬಿಟ್ಟೆ.
ಈಗ ಇದು ಟೈಲರಿಂಗ್ ವೃತ್ತಿಯಲ್ಲಿ ಕೆಲವರೊಂದು ಯುವಕರಾಗಲಿ ಯುವತಿಯರಾಗಲಿ ನಮಗೆ ಒಂದು ಸ್ವಲ್ಪ ಟೈಲರಿಂಗ್ ಕಳಿಸ್ಕೊಡಿ ಅಂತ ಎಷ್ಟೋ ಜನ ಬಂದಿದ್ದಾರೆ ಸರ್.
ಹಾ,
ನೀವು ಕಳಿಸ್ಕೊಟ್ಟಿದ್ದೀರಾ?
ಓಹೋ, ತುಂಬಾ ಜನ ಈಗ ಈವಾಗ ಗಂಡು ಮಕ್ಕಳು ಕಲಿಯೋದಿಲ್ಲ.
ಕಲಿಯೋದಲ್ಲ.
ನನ್ನಲ್ಲಿ ಕಲಿತವರು ಈಗಲೂ ಇದ್ದಾರೆ, ಇಲ್ಲಿ ಹತ್ತಿರದಲ್ಲಿದ್ದಾರೆ, ಓಟೆಖಾನದಲ್ಲಿದ್ದಾರೆ, ವಿಶ್ವನಾಥ್ ಅಂತ. ನನ್ನಲ್ಲಿ ಕಲಿತವನು ಮೂರು ವರ್ಷ ನಾಲ್ಕು ವರ್ಷ ನನ್ನಲ್ಲಿದ್ದ. ಅವನಿಗೆ ಬೇಕು, ಅವನು ಹೊರಡು ಹೋಗುವ, ಅವನಿಗೆ ಏನೆಲ್ಲ ಆಗ್ಬೇಕು ಅದೆಲ್ಲ ಅವನು ಮಾಡಿಸಿಕೊಂಡಿದ್ದಾನೆ ನಾನು ಕೊಟ್ಟ ಹಣದಿಂದ, ಹೇಳಬಾರದು.
ಹೌದು.
ನನಗಿಂತ ಫೇಮಸ್ ಟೈಲರ್ ಅಲ್ಲಿ ಇದ್ದಾನೆ, ಈಗಲೂ ಇದ್ದಾನೆ. ಇನ್ನೊಬ್ಬ ಗೋಡಿಬೀಡಿನಲ್ಲಿದ್ದಾನೆ, ಶೇಖರ ಅಂತ, ಅವನು ಕರ್ಗುಣಿಯವನು. ವಿಶ್ವನಾಥ ನೇರಂಗಿಯಲ್ಲಿದ್ದ. ಮತ್ತೊಬ್ಬ ಕೇರಳದಲ್ಲಿದ್ದಾನೆ, ಮಣಿ ಅಂತ, ಅವನು ನನ್ನೊಟ್ಟಿಗೆ ಕಲ್ತಿದ್ದು, ಈಗಲೂ ಕೆಲಸ ಮಾಡುತ್ತಾನೆ. ಮತ್ತೊಬ್ಬ ಸುರೇಶ ಅಂತ ಇದ್ದಾನೆ, ಅವನ ತಮ್ಮ ಇಲ್ಲಿ ಟೈಲರಿಂಗ್ ಮಾಡುತ್ತಾರೆ, ಸುರೇಂದ್ರ ಅಂತ ಟೈಲರಿಂಗ್ ಮಾಡ್ತಾ ಇದ್ದಾನೆ ಮೇಲೆ ಅಂಗಡಿಯಲ್ಲಿ. ಅವನು ನನ್ನೊಟ್ಟಿಗೆ ಕಲ್ತಿದ್ದು. ಅವನು ತುಂಬ ವರ್ಷ ಇದ್ದ, ಅಂದ್ರೆ ಅವನು ಪಾರ್ಟ್ ಟೈಮ್ ಕೆಲಸ, ಸ್ಕೂಲ್ ಬಿಟ್ಟು ಬರೋದು ಇಲ್ಲಿರೋದು.
ಹಾಂ,
ಆಮೇಲೆ ಅವಾಗ ಭಾಸ್ಕರ್ ಡೋಗ್ರೆ ಅಂತ ಇಲ್ಲಿ ಒಬ್ಬರು ಹಿಂದಿ ಪಾಠ ಮಾಡ್ತಾ ಇದ್ರು, ಅವನಿಗೆಲ್ಲ ಎರಡು ಪರೀಕ್ಷೆ ಎಲ್ಲ ಕಟ್ಟಿಸಿದೆ ನಾನು, ಪಾಸ್ ಆಗಿದ್ದಾನೆ ಅವನು.
ಹೌದು, ಗೊತ್ತಾಯ್ತು. ಹಾಂ.
ಆಮೇಲೆ ನನ್ನಲ್ಲಿ ಬಿಟ್ಟು ನಾನು ಗಾರ್ಮೆಂಟ್ಸ್ಗೆ ಬೆಂಗಳೂರಿಗೆ ಹೋಗ್ತಾನೆ ಅಂತ ಹೇಳಿದ, ಹೋದ. ಅಲ್ಲಿಂದ ಫಾರಿನ್ ಹೋದ, ಪುನಃ ಬಂದ, ಉಜಿರೆಯಲ್ಲಿ ಅಂಗಡಿ ಇಟ್ಟುಕೊಂಡಿದ್ದ, ಏನು ಅನಾನುಕೂಲ ಆಯ್ತು ಅದು ಬಿಟ್ಟ, ಈಗ ಪುನಃ ಬೆಂಗಳೂರಲ್ಲಿದ್ದಾನೆ. ಹಾಗೆ ಒಂದು ಮೂರು ನಾಲ್ಕು ಜನ ಕೆಲಸ ಈಗಲೂ ಮಾಡ್ತಾ ಇದ್ದಾರೆ, ಮಾಡದವರು ತುಂಬಾ ಜನ ಇದ್ದಾರೆ.
ಈಗ ನೀವು ಇದೇ ವೃತ್ತಿಯಲ್ಲಿ ಕೆಲವು ಪ್ರಶಸ್ತಿಗಳೆಲ್ಲರೂ ಬಂದಿದೆ ಸರ್ ನಿಮಗೆ, ಯಾವ್ದು ಈಗ ಪಂಚಾಯತಿ ಆಗಲಿ ಕೆಲವೊಂದೆಲ್ಲ.
ಹ್ಮ್ ಹಾಗೆ ರೋಟರಿ ಕ್ಲಬ್ ಅವರು ನನ್ನನ್ನು ಕರೆದು ಸನ್ಮಾನ ಮಾಡಿದ್ದಾರೆ ಕಳಸದಲ್ಲಿ, ಈಗ ಹತ್ತು ಹನ್ನೆರಡು ವರ್ಷಕ್ಕೆ ಮೊದಲು. ಆಮೇಲೆ ಎಪ್ಪತ್ತೈದನೇ ನಮ್ಮ ಸ್ವಾ ಸ್ವಾತಂತ್ರ್ಯದ ಸ್ವರ್ಣ ಮಹೋತ್ಸವ ಎಪ್ಪತ್ತೈದನೇ ವರ್ಷದ ಇದಕ್ಕೆ ಪಂಚಾಯತಿಯಿಂದ ಉತ್ತಮ ನಾಗರಿಕ ಪ್ರಶಸ್ತಿ ಕೊಟ್ಟಿದ್ದಾನೆ. ಮತ್ತೆ ಈ ಸ್ಕೂಲಲ್ಲಿ, ಮತ್ತೆ ಗಣಪತಿ ಫಂಕ್ಷನ್ನಲ್ಲಿ, ಮತ್ತೆ ನಾಟಕದಲ್ಲಿ ನಾಟಕದಲ್ಲಿ ನನಗೆ ಪ್ರತಿಯೊಂದಕ್ಕೂ ಬಹುಮಾನ ಸಿಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಅದನ್ನೆಲ್ಲ ನಾನು ಅಷ್ಟೊಂದು ಇದಾಗಿ ಸೀರಿಯಸ್ ಆಗಿ ತಗೊಳ್ಳಿಲ್ಲ, ಮಾಡ್ತಾ ಇದ್ದೇನೆ. ಈಗ ಒಂದು ಇಪ್ಪತ್ತೈದು ವರ್ಷ ನಾಟಕ ಮಾಡೋದಿಲ್ಲ.
ಈಗ ಇದ್ರ ಮಧ್ಯದಲ್ಲಿ ನೀವು ಸಮಾಜ ಸೇವೆ ಮತ್ತೆ ಮತ್ತೆ ಕೆಲವೊಂದು ಪ ಇದರಲ್ಲಿ ಇದ್ದಾಗ ಪಕ್ಷಪಾತ ಅದು ಯಾವುದು ನೋಡಲ್ಲ
ಅದು ನನ್ನಲ್ಲಿಲ್ಲ, ನನ್ನಲ್ಲಿ ನನಗೆ ಎಲ್ಲ ಪಕ್ಷದವರು, ನನ್ನ ಅಂಗಡಿ ಮೊದಲ ಅಂಗಡಿ ಜಾಸ್ತಿ ಅಗಲ ಇತ್ತು, ಎಲ್ಲ ಪಕ್ಷದವರು ಒಂದು ಗಲಾಟೆ, ನಾನು ಗಲಾಟೆ ಮಾಡಿದ್ದೇನೆ. ಇಲ್ಲಿ ಕೆಲವರಲ್ಲಿ ಗೊತ್ತಿರ್ಬೋದು, ನಮ್ಮ ಆತ್ಮೀಯರೊಬ್ಬರು ಇದ್ದಾರೆ ಈಗ, ಮರಿಯಯ್ಯ ಅಂತ, ಅವನು ರಾಜಕೀಯದಲ್ಲಿದ್ದಾರೆ. ಅವರು ನನ್ನಲ್ಲಿ ಗಲಾಟೆ ಮಾಡಿದ್ದಾರೆ ಆ ಕಾಲದಲ್ಲಿ, ಗೊತ್ತಾಗ್ಲಿಲ್ಲ. ಅವರೆಲ್ಲ ಕಾಂಗ್ರೆಸ್, ನಾನಲ್ಲ, ಆವತ್ತಿಗೂ ಅಲ್ಲ ಇವತ್ತಿಗಲ್ಲ ಮುಂದೇನೂ ಅಲ್ಲ. ಕಾಂಗ್ರೆಸ್ಗೆ ನನಗೆ ಆಗುವುದಿಲ್ಲ. ಯಾಕಂತ ಹೇಳಿದ್ರೆ ಅದೆಲ್ಲ ಇಲ್ಲಿ ಬಿಚ್ಚಿಡು ಸರಿಯಲ್ಲ.
ಗೊತ್ತಾಗ್ಲಿಲ್ಲ. ಅಂದ್ರೆ ನನಗೆ ಬೇಡ, ನನ್ನ ಅಮ್ಮನಿಗೆ ಬೇಡ ಇದು ಮಾಡಿದ್ದಾರೆ. ನಮ್ಮ ಮನೆಗೂ ಜಮೀನಿತ್ತು, ನಮಗೆ ಬೇಕಾದ ತಿಂದು ಕುಳಿತು ತಿನ್ನುವಂತ ಜಮೀನಿತ್ತು, ಅದನ್ನೆಲ್ಲ ಅವರ ಹೆಬ್ಬೆಟ್ಟು ಹೆಬ್ಬೆಟ್ಟು ಹತ್ತಿಸಿ ಅವರೆಲ್ಲ ಒಳಗಾಗಿ ತಿಂತಾರೆ, ನಮಗೇನಿಲ್ಲ. ನಾನು ಹುಟ್ಟುವುದಕ್ಕಿಂತ ಮೊದಲಿನ ಸಂಗತಿ ಅದು. ಆದ್ದರಿಂದ ನನಗೆ ಅದಲ್ಲ.
ಈಗ ಅದೇ ರೀತಿ ಈಗ ರಾತ್ರಿ ಇಲ್ಲಿ ಒಂದು ಆಂಬುಲೆನ್ಸ್ ಅಂತ ನಾಗರಿಕ ಸೇವಾ ಇದು ಸಮಿತಿ ಅಂತ ಒಂದು ಮಾಡ್ಕೊಂಡಿದ್ರಲ್ಲ ಶೆಟ್ರು, ಅದ ಅದೇ ಹೌದು.
ಹ್ಮ್ ಹಾ ಹೌದು ಹೌದು, ನಾನು ಅದಕ್ಕೆ ಸದಸ್ಯ. ಹೌದು.
ಅದರಲ್ಲಿ ನೀವು ಎಷ್ಟೇ ಗಂಟೆ ರಾತ್ರಿ ಬಂದ್ರು ಅವ್ರಿಗೆ ಕೀ ಕೊಡೋದಾಗ್ಲಿ, ಗಾಡಿ ಎಷ್ಟೇ ಎದ್ದು ಕೊಡ್ತೀರಾ ಅಂತ ಒಂದು ನಮ್ ಇದರಲ್ಲಿ ಬಂತು.
ಹ್ಮ್
ಅಂದ್ರೆ ಅವ್ರು ಎಷ್ಟೇ ಗಂಟೆ ರಾತ್ರಿ ಬಂದ್ರು ನೀವು ಎದ್ದು ಕೊಡೋದು ನಿಮ್ಮ ಈಗಿಂದು.
ಅದು ಅದು ಒಂದು ರಿಂಗು ಒಂದು ರಿಂಗು ಎರಡು ರಿಂಗು ನಾನು ಹೇಳ್ತೇನೆ ಮೊಬೈಲ್ಗೆ. ಕರಿಬೇಕಂತ ಇಲ್ಲ, ಕರೀದ್ರೆ ನಾನು ಕೆಲಸ ಅದರ ಉಸ್ತುವಾರಿಗಳು ಕಿರಣ್ ಶೆಟ್ಟರಲ್ಲಿ ಹೇಳ್ತಾ ಇದ್ದೇನೆ, ನಾನು ಕರಿಬೇಡಿ, ಫೋನಿಗೆ ರಿಂಗ್ ಕೊಡಿ, ನಾನು ಹೇಳ್ತೇನೆ. ಕರೀದ್ರೆ ನಾನು ಯಾರು ಕರೀದ್ರು ಹೇಳುವುದಿಲ್ಲ, ಮಾತ್ರ ನಾನು ಒಬ್ಬಂಟಿಗೆ ಮಲಗುವುದು, ನಾನು ಹೇಳುವುದಿಲ್ಲ.
ಹೌದು.
ಮೊಬೈಲ್ ಬಂದ್ರೆ ನೋಡ್ತೇನೆ, ಯಾರು ನಂಬರ್ ಹೇಳ್ತೇನೆ.
ಹಾ
ಅದೆಲ್ಲ ಸಣ್ಣ ಸಂಗತಿ ಅಲ್ಲ. ಅದಕ್ಕೆ ಇಡ್ಲಿಕ್ಕೂ ಇಲ್ಲಿ ಒಂದು ಕಾರಣ ಇದೆ. ಅದು ಮೇಲೆ ನಿಲ್ಲಿಸ್ತಾ ಇದ್ರು ಗಾಲಿ, ಅಲ್ಲಿ ಮೇಲೆ ನಿಲ್ಲಿಸ್ತಾ ಇದ್ರು, ಅವರವರಿಗೆ ಸರಿಯಾಗಲಿ ಇಲ್ಲಿ ಬಂದು ನಿಲ್ಲಿಸಿದ್ರು, ಇಲ್ಲಿ ಕೊಟ್ಟರು. ಅದರ ಬಗ್ಗೇನು ನನಗೆ ನನ್ನಲ್ಲಿ ಒಂದು ಸಲ ಗಲಾಟೆ ಎಲ್ಲ ಮಾಡಿದ್ದಾರೆ ಇಲ್ಲಿ ಯಾರೋ, ಅದು ಬೇಡ,
ಹಾ ಹಾ
ಗೊತ್ತಾಗಲ್ಲ, ನೀನು ಕೀ ಕೊಡುವುದಿಲ್ಲ ಏನಂತೇಳಿ. ನಾನು ಕೀ ಕೊಡುವಾಗ ಕೇರಳ ಸೆಟ್ರಲ್ಲಿ ಕೇಳಿದ್ದೇನೆ, ಉಸ್ತುವಾರಿ ನೀವು ತಾನೇ, ಈ ಕೀ ಯಾರು ಕೇಳಿದ್ರೆ ನಾನು ಕೊಡಬೇಕು ಅಂತ.
ಹ್ಮ್ ಹೌದು ಹಾ ಹೌದು
ಆವಾಗ ಅವ್ರು ಹೇಳಿದ್ರು, ಯಾರು ಕೇಳಿದ್ರೆ ಕೊಡುದು ಬೇಡ, ನಾನು ಫೋನ್ ಮಾಡ್ತೇನೆ ಅವರಿಗೆ ಕೊಡುವ ಅಂತ.
ಹ್ಮ್
ಆಗ ಒಂದ್ ದಿವಸ ನಾನು ಅವರು ಯಾರು ಬಂದು ಕೇಳುವಾಗ ಅವರು ಫೋನ್ ತೆಗಿಲಿಲ್ಲ, ಆಗ್ಲಿಲ್ಲ, ಹಾಗೆ ಸ್ವಲ್ಪ ಗಲಾಟೆ ಗಲಾಟೆ ಆಯ್ತು. ಅದು ಬಿಟ್ಟು ಈಗೆಲ್ಲ ಸಮಾಧಾನ ಆಯ್ತು, ಅದು ಅದರ ಬಗ್ಗೆ ಏನಿಲ್ಲ.
ಹೌದು
ಅದು ಬರ್ತಾರೆ, ತಗೊಂಡು ಹೋಗ್ತಾರೆ, ಇಡ್ತಾರೆ. ಇವನು ಬರ್ತಾನೆ, ನಮ್ಮ ಶರೀಫು ಅದರ ಡ್ರೈವರ್, ಈಗಿನ ಪ್ರೆಸೆಂಟ್ ಡ್ರೈವರ್ ಶರೀಫ್, ಈಗಲ್ಲ ಮೊದಲಿಂದಲೇ.
ಹೌದು.
ಅವನು ಫೋನ್ ಮಾಡ್ತಾನೆ, ಗೊತ್ತುಂಟು, ನಾನು ಹೇಳ್ತೇನೆ ಅಂತೇಳಿ ಬಂದು ಇಲ್ಲಿ ಅವನ ರಿಕ್ಷಾ ನಿಲ್ಲಿಸ್ತಾನೆ, ನಾನು ಕೀ ತೆಗೆದು ಕೊಡುತ್ತಾನೆ, ಆಂಬುಲೆನ್ಸ್ ತಗೊಂಡು ಹೋಗ್ತಾನೆ, ರಿಕ್ಷಾ ಇರ್ತದೆ. ರಾತ್ರಿ ಅಂತ ಅದು ಲೆಕ್ಕ ಇಲ್ಲ ಯಾವಾಗಲೂ.
ಈಗ ಈಗಿನ ಯುವಕರಿಗೆ, ಯುವತಿಯರಿಗಾಗ್ಲಿ ಯುವಕರಿಗಾಗ್ಲಿ ಏನ್ ಸಂದೇಶ ಕೊಡಕ್ಕೆ ನಿಮ್ಮಿಂದ?
ಸಂದೇಶ ಯುವಕರು ಸ್ವಲ್ಪ, ಈಗಿನ ಯುವಕರು ನನ್ನ ಮಟ್ಟಿಗೆ, ನಮ್ಮ ಟೈಲರಿಂಗ್ ಮಟ್ಟಿಗೆ ಹೇಳುವುದಾದ್ರೆ ಯಾರು ಗಂಡು ಮಕ್ಕಳು ಕಲಿಯುವುದಿಲ್ಲ. ನಾನು ದುರಭ್ಯಾಸದಲ್ಲಿ ಯಾರು ಇರಬಾರದು. ಈಗಿನ ಹುಡುಗರು ದುರಭ್ಯಾಸ ಇಲ್ಲದೆ ಯಾರು ಇರುವುದಿಲ್ಲ, ಯಾರು ಇರುವುದಿಲ್ಲ.
ಯಾರು ಇರುವುದಿಲ್ಲ. ಹೌದು ಹೌದು
ಅದು ನನಗೆ ಹಿಡಿಯುವುದಿಲ್ಲ. ನಾನು ಸಿಗರೇಟ್ ಸೇದ್ತಾ ಇದ್ದೆ, ಕದ್ದು
ಹೌದು
ಸಿಗರೇಟು ನಾನು ಸೇದ್ತಾ ಇದ್ದೆ, ಗೊತ್ತಾಗ್ಲಿಲ್ಲ.
ಹೌದು
ಅದು ಕದ್ದು, ನೀವು ಇರುವಾಗ ಇಲ್ಲ, ಅವರು ಇರುವಾಗ ಇಲ್ಲ, ಯಾರು ಇರುವಾಗ ಇಲ್ಲ. ಆಕ್ಚುಲಿ ಹೆಂಗಸರು ಇರುವಾಗ ನಾನು ಸೇಗ್ತಾ ಇಲ್ಲ, ಇದು ಗೊತ್ತಾಗ್ಲಿಲ್ಲ.
ಹೌದೌದು.
ನಾನು ಸಿಗರೇಟ್
ಕೆಲವರೊಂದು ವೀಕ್ನೆಸ್ ಬಿಟ್ಕೊಡೋದಿಲ್ಲ ನಿಮಗೆ. ಅಲ್ಲ, ಕೆಲವರು ಈ ಸೇದ್ಬೇಕಾದ್ರೆ ಒಂದ್ ಸ್ವಲ್ಪ ಆ ಕಡೆ ಹೋಗಿ ಇನ್ನೊಬ್ ಇನ್ನೊಬ್ರಿಗೆ ತೊಂದರೆ ಆಗ್ಬಾರ್ದು, ನಾವು ಒಂದು ಸಪ್ರೇಟ್ ಆಗಿ ಒಂದು ಕೆಲವ್ರದ್ದೊಂದು ಅಭಿಪ್ರಾಯ ಇರುತ್ತೆ.
ಹಾ ಹಾಗೆ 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 ಆಯ್ತು.
ಹೌದು,
ಮತ್ತೆ ಒಂದು ಸಂದರ್ಭದಲ್ಲಿ ಅದು ಬೇಡ ಅಂತ ಆಯ್ತು, ಬಿಟ್ಟೆ. ನಾನು ದಿವಸಕ್ಕೊಂದು ಹತ್ತರಿಂದ ಹದಿನೈದು ಸಿಗರೇಟ್ ಸೇದ್ತಾ ಇದ್ದೆ. ಈಗ ಒಂದು ಇಲ್ಲ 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 ಇಲ್ಲ, ಅದು ಸೇರ್ತಾರೆ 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 ಅದಿಲ್ಲ, ಅದು ಅದು ಒಳ್ಳೇದಲ್ಲ ಯಾರಿಗೆ, ನನಗೆ ಗೊತ್ತಾಯ್ತು ಅದು ಹಾಗೆ.
ಈಗ ಯಾವುದೇ ಅಭ್ಯಾಸ ಇಲ್ಲ.
ಈಗ ನೀವು ಒಬ್ಬ ಅಡಿಗೆ ಎಲ್ಲ ಊಟಕ್ಕೆಲ್ಲ ನಿಮಗೆ
ಇಲ್ಲ ಇಲ್ಲ, ನಾನು ಹೋಟ್ಲು, ನನ್ನ ಈ ಇಷ್ಟು ವರ್ಷನೂ ನಾನು ಹೋಟ್ಲು ಹೋಟ್ಲಲ್ಲಿ.
ಹೋಟ್ಲಲ್ಲೇ ನೀವೇನು ಮಾಡೋದಿಲ್ಲ
ಇಲ್ಲ ಇಲ್ಲ ಇಲ್ಲ, ನನಗೆ ಅದು ಗೊತ್ತಿಲ್ಲ ಅಷ್ಟೇ.
ಪ್ರತಿ ಸಲ? ಈಗ ಕೆಲವೊಂದು ಈ ಲಾಕ್ ಡೌನ್ ಟೈಮಲ್ಲೆಲ್ಲ ನೀವು ಆ ಟೈಮಲ್ಲೆಲ್ಲ ಇದ್ರಿ.
ನಮಗೆ ಹೋಟೆಲಲ್ಲಿ ಸಿಗ್ತಿತ್ತು. ನಮಗೆ ಬ ನಮ್ಮ ಪಕ್ಕದ ಹೋಟೆಲ್ ಅವ್ರು ಹೋಗ್ಲಿಕ್ಕೆ ಆಗ್ಲಿಲ್ಲ, ಮತ್ತೊಬ್ಬರು ಬ್ಯಾಂಕ್ ಅವರು ಇದ್ರು, ಅವರಿಗೆ ಊರಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ಅವರು ಮಾಡ್ತಾ ಇಲ್ಲ, ಅವ್ರ ಹೋಟೆಲ್ ಊಟ ಮಾಡ್ತಿದ್ರು.
ಈಗ ಕೊರೋನಾ ಸಂದರ್ಭದಲ್ಲಿ ಎರಡು ಮೂರು ತಿಂಗಳು ಹಿಂಗೆ ಲಾಕ್ ಡೌನ್ ಇದ್ದಾಗ ತುಂಬಾ ಕೆಲವರಿಗೆಲ್ಲ ಊಟದ್ದೇ ಪ ಭಾರಿ ಕಷ್ಟ ಆಗ್ತಿತ್ತು
ಹಾ, ಆಗಿದೆ ಆಗಿದೆ. ನನಗೆ ಅದು ಆಗ್ಲಿಲ್ಲ, ಏನೂ ಆಗ್ಲಿಲ್ಲ, ನನಗೆ ಆಗ್ಲಿಲ್ಲ.
ಎಲ್ಲದರಲ್ಲಿ. ಅಲ್ಲ, ಆವಾಗೆಲ್ಲ ಹೋಟ್ಲೆಲ್ಲ ಇಲ್ಲ, ಮನೆ ಕೆಲವು ಮನೆಯಿಂದೆಲ್ಲ ತಂದು.
ಅದು ನಮಗೆ ತಕ್ಕನೆ ಮಾಡ್ತಾ ಇದ್ರು ಹೋಟ್ಲ್ ಅವರು, ಅವರಿಗೆ ಊರಿಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ, ವ್ಯತ್ಯಾಸ ಅಷ್ಟೇ.
ಹಾಗೆ ಹಾ
ಆಗ ಅವರಿದ್ರು, ಬ್ಯಾಂಕ್ ಅವರೊಬ್ಬರಿದ್ರು, ಮಾಡ್ತಾ ಇದ್ರು.
ಹಾಗೆ
ಮತ್ತೆ ಒಂದು ದಿವಸ ಪೊಲೀಸರು ಬಂದ ಕೇಳಿದ್ರು ಅವಾಗ, ಯಾಕೆ ಬಾಗಿಲು ತೆಗೆದಿದ್ಯಾ ಅಂತ. ನಾನು ಒಂದು ಬಾಗಿಲು ತೆಗೆದಿಟ್ಟಿದ್ದೆ. ನಾನು ಹೇಳಿದೆ, ನನಗೆ ಹಿಂದುಗಡೆಯಿಂದ ಬಾಗಿಲು ಓಪನ್ ಇಲ್ಲ ರೂಮಿಗೆ, ನಾನು ಈ ಕಡೆಯಿಂದ ಹೋಗೋದು, ಹಾಗೆ ತೆಗೆದಿಟ್ಟಿದ್ದೇನೆ. ಮತ್ತೆ ಕೆಲಸ ಮಾಡಿ ಕೆಲಸ ಇದು ಪಂಚಾಯತಿಂದು, ನಾನು ಇದು ಹೊಲಿತಿದ್ದೆ, ಪಂಚಾಯತ್ ಆರ್ಡರ್ ಇತ್ತು, ಮಾಸ್ಕ್ ಮಾಸ್ಕ್ ಹೊಲಿತಾ ಇದ್ದೆ.
ಹೌದು
ನನಗೆ ಆ ಟೈಮಿಗೂ ನನಗೆ ನನ್ನ ಖರ್ಚಿಗೆ ಕೆಲಸ ಸಿಗ್ತಿತ್ತು.
ಆಯ್ತಾಯ್ತಾ.
ಒಬ್ಬರು ಬರುವುದಾದ್ರೆ ಯಾರು ಇಬ್ಬರದ್ದು ಒಬ್ಬರು ಬಟ್ಟೆ ತಂದು ಕೊಡ್ತಿದ್ರು.
ಈಗ ಮೊದಲು ನಿಮ್ಗೆ ಟೈಲರಿಂಗ್ ಎಲ್ಲ ಬರ್ತಾ ಇದ್ರು, ಈ ಪಾಪದವರು ಎಲ್ಲ ಬಂದು ಹೊಲಿಸ್ತಾ ಇದ್ರು.
ಹ್ಮ್ ಹ್ಮ್
ಪಾಪದವರು ಅಂತಲ್ಲ, ಶ್ರೀಮಂತರು ಬರ್ತಾ ಇದ್ರು.
ಬರ್ತಾ ಇದ್ರು.
ಈಗ ಈಗಿನಕ್ಕೂ ಮೊದ್ಲಿದಕ್ಕೂ ಏನ್ ವ್ಯತ್ಯಾಸ ಇದೆ ಸರ್?
ಹ ಅದು ವ್ಯತ್ಯಾಸ ಅಂತ ಹೇಳಿದ್ರೆ ನಾನು ನಿಮಗೆ ಒಂದು ಹೇಳ್ತೇನೆ, ನಾನು ಕಲಿಯುವಾಗ ಇದ್ದಂತ ಯಾವುದೇ ಕೆಲಸ ಈಗ ಇಲ್ಲ. ನಾನು ಮಕ್ಕಳಿಗೆಲ್ಲ ಹೇಳ್ತಾ ಇದ್ದೆ, ಟೈಲರಿಂಗಿನಲ್ಲಿ ಹೇಳಿ ಕಲಿಯುವುದಿಲ್ಲ, ನೋಡಿ ಕಲಿಯುವುದು.
ಹೌದು
ಹತ್ತು ಇಪ್ಪತ್ತೈದು ಪರ್ಸೆಂಟ್ ನಾವು ಹೇಳಿ ಕಲಿಯುವಂಥದ್ದು, ಆ ಲೆಕ್ಕಾಚಾರ ವಿಚಾರ ಎಲ್ಲ.
ಹೌದು
ಮತ್ತೆ ಎಪ್ಪತ್ತೈದು ಪರ್ಸೆಂಟ್ ನೋಡಿ ಕಲಿಯುವಂಥದ್ದು.
ಹೌದು.
ಎಲ್ಲವನ್ನೂ ಹಾಗೆ ಹೊಂದಾಣಿಕೆ ಮಾಡಿಕೊಂಡೋಗಿ ನನ್ನಿಂದ ಆಗಲಿಲ್ಲ, ಬೇರೆ ಮಾಡ್ತೇನೆ. ನನಗೆ ನನ್ನ ಅದೇ ಆದ ಆಗುವುದಿಲ್ಲ ಅಂತ ಹೇಳುವ ಪ್ರಶ್ನೆ ನನ್ನಲ್ಲಿ ಬರಲಿಲ್ಲ, ಮಾಡುತ್ತೇನೆ. ಕೆಲವು ಆಗುವುದು ನಾನು ಗೊತ್ತಿಲ್ಲದೆ ಇದ್ದೀನಿ, ನನಗೆ ಗೊತ್ತಿಲ್ಲ ಅಂತ ಹೇಳ್ತೇನೆ. ಈಗಲೂ ಹೇಳ್ತೇನೆ, ಆವತ್ತು ಹೇಳಿದ್ದೇನೆ, ನನಗೆ ಗೊತ್ತಿಲ್ಲದ ಕೆಲಸ ನನಗೆ ಅದು ಗೊತ್ತಿಲ್ಲ, ನೀವು ಬೇರೆ ಮಾಡಿಸಿ.
ಈಗ ನೀವು ಇದು ವೃತ್ತಿಯಲ್ಲಿ ಆಗಬಾರದ್ದೇನಾದ್ರೂ ಒಂದು ಘಟನೆ ನಿಮ್ಮಲ್ಲಿ, ಈಗ ಒಂದು ಟ ಬಟ್ಟೆ ನಾವು ಹೇಳಿದ ಟೈಮಿಗೆ ಕೊಡ್ಲಿಕ್ಕಾಗಿಲ್ಲ ಅಂಥದ್ದೇನಾದ್ರೂ ಸಿಚುವೇಶನ್ ನಿಮ್ಮಲ್ಲಿ ಬಂದಿದೆಯಾ ಸರ್ ಯಾರಾದರೂ?
ಅದು ಅದು ತುಂಬಾ ಬಂದಿದೆ. ಅದರಲ್ಲಿ ಅದು ಅದರಲ್ಲಿ ಸೀನಿ ಸೀರಿಯಸ್ ಏನು ನನಗೆ ಆಗಲಿಲ್ಲ. ನಾನು ಸ್ವಲ್ಪ ಪಾಲಿಸಿ ಮನುಷ್ಯ. ಅವ್ರು ಎಂಥ ಸಿಟ್ಟಿನಲ್ಲಿ ಬಂದ್ರು ನಾನು ಅವರಲ್ಲಿ ನೆಗಾಡಿ ಮಾತಾಡ್ತೇನೆ, ಅವರು ಸೈಲೆಂಟ್ ಆಗ್ತಾರೆ. ಬಂದದಂತದೆ ಅಂದ್ರೆ ಯಾ ನಿನ್ನ ಮೊನ್ನೆ ಇರ್ಬೋದು, ಅದೇ ಲೆಕ್ಕಕ್ಕಿಲ್ಲ ನಮಗೆ, ಅದು ಅದು ನಮ್ಮ ಕಸುಬು. ನಾನು ನನ್ನಲ್ಲಿ ಕಲಿತವರಿಗೆಲ್ಲ ಹೇಳುವುದದೇ, ಗಿರಾಕಿಗಳಲ್ಲಿ ನೀವು ಸ್ಮೂತ್ ಆಗಿರ್ಬೇಕು, ಅವರು ನಿಮ್ಮಲ್ಲಿ ಸ್ಮೂತ್ ಆಗಿರ್ತಾರೆ, ಏನ್ ತೊಂದರೆ ಇಲ್ಲ.
ಈಗ ಇಷ್ಟು ವರ್ಷದಿಂದ ನೀವು ಹಿರಬೈಲಲ್ಲಿದ್ದೀರಿ, ಹಿರಬೈಲ್ನ ಜನರು ನಿಮಗೆ ಯಾವ ರೀತಿ ಸ್ಪಂದಿಸ್ತಿದ್ರು ಸರ್?
ಹಾ ಹಾ ನನಗೆಲ್ಲ ಎಲ್ಲರೂ ಅತಿ ಶ್ರೀಮಂತರಿಂದ ಅತಿ ಬಡವರು ನನ್ನ ನನ್ನಲ್ಲಿ ಚೆನ್ನಾಗಿದ್ದಾರೆ. ನಮ್ಮ ಊರಿನ ಶ್ರೀಮಂತ ರಾಜಕೀಯದಲ್ಲಾಗಲಿ ಅಥವಾ ಇನ್ನಿತರದಲ್ಲಿ ನನ್ನಲ್ಲಿ ಚೆನ್ನಾಗಿದ್ದಾರೆ. ಅದರಿಂದ ನಾನು ತಿಳ್ಕೊಂಡಿದ್ದೇನೆ, ಅದನ್ನು ಹೇಳಲಿಕ್ಕೂ ಹೇಳ್ತೇನೆ. ನಾನು ಚೆನ್ನಾಗಿದ್ದರೆ ಊರು ಚೆನ್ನಾಗಿ.
ನಾನು ಸರಿಯಾಗಿದ್ರೆ ನನ್ನಲ್ಲಿ ಬರುವವರೆಲ್ಲ ಚೆಂದ ಸರಿಯಾಗಿರ್ತಾರೆ.
ನಿಮಗೆ ಈಗ ಹಿರಬೈಲಿಗೆ ಬಂದ ಮೇಲೆ ತುಂಬಾ ಆತ್ಮೀಯರು, ತುಂಬಾ ಅಂದ್ರೆ ನೀವು ತುಂಬಾ ಹತ್ರದಿಂದ ಯಾರಿದ್ದಾರೆ ಸರ್ ನಿಮಗೆ?
ಹ್ಮ್ ಹ ಹ ನನಗೆ ಹೆಚ್ಚಾಗಿ ಅದು ಹೇಳಬಾರ್ದು, ನನಗೆ ಎಲ್ಲರೂ ಆತ್ಮೀಯರು, ಎಲ್ಲರೂ ಎಲ್ಲರೂ ಆತ್ಮೀಯರೇ, ಗೊತ್ತಾಗ್ಲಿಲ್ಲ. ನನಗೆ ನನಗೆ ಸಂಪೂರ್ಣ ಸಹಕಾರ ಕೊಟ್ಟವರು ಹಸನಬ್ಬ ಮತ್ತು ಮಕ್ಕಳು, ಗೊತ್ತಾಗ್ಲಿಲ್ಲ. ಅವರನ್ನು ನಾನು ಮರೆಯುವುದಿಲ್ಲ. ಎಲ್ಲಿವರೆಗೆ ಮರೆಯುವುದು ಅಂತೇಳಿ ನಾನು ಫಸ್ಟಿಗೆ ಬಂದು ಅದು ಅದು ಬೇಡ, ಅದು ರಾಜಕೀಯ ಬರ್ತದೆ. ನಾನು ಹಸನಬ್ಬ ಸಾಹುಕಾರಲ್ಲಿ ಗಲಾಟೆ ಮಾಡಿದ್ದೇನೆ ಇಂದಿರಾ ಗಾಂಧಿ ಎಲೆಕ್ಷನ್ ಹಿರೇಬೈಲಲ್ಲಿ ನಿಂತಿರುವಾಗ. ನಾನು ಅವರ ಪಾರ್ಟಿ ಅಲ್ಲ, ನಾನು ದಿನಾ ಅಲ್ಲಿಗೆ ಹೋಗಿ ಮಾತಾಡೋದಿತ್ತು ಊಟ ಆದ ಮೇಲೆ. ಅಲ್ಲಿನೂ ಮಾಡ್ತಿದ್ದೆ, ವಾರಕ್ಕೆ ಒಂದೆರಡು ದಿವಸ ಅಂಗಡಿಯಲ್ಲಿ ಊಟ ಮಾಡ್ತಿದ್ದೆ. ಅಲ್ಲಿ ಹರಿಯಪ್ಪ ಅಂತ ಒಬ್ಬರು ಅಡಿಗೆವರು ಇದ್ರು, ಅವರ ಫ್ಯಾಮಿಲಿ ಎಲ್ಲ ಇಲ್ಲಿ ಇದ್ದಿಲ್ಲ ಆಯ್ತು. ಆವಾಗ ಅವ್ರು ಹೇಳ್ತಾ ಇದ್ರು, ಹರಿಯಪ್ಪ ಬಹಳ ಚೆನ್ನಾಗಿ ಸಾರು ಮಾಡಿದ್ದಾನೆ, ಬಾ ಇಲ್ಲಿ ಊಟ ಮಾಡೋಣ ಅಂತ, ತಿಂಡಿ ಮಾಡೋಣ ಅಂತ. ಆವಾಗ ವಾರ ವಾರಕ್ಕೆ ಒಂದೆರಡು ಸಲ ಅಲ್ಲೇ ತಿಂತಿದ್ದೆ. ಅದರಿಂದಾಗಿ ನಾನು ಅಡಿಗೆ ಮಾಡಲಿಕ್ಕೆ ಕಲೀಲಿಲ್ಲ,
ಹಾಗೆ.
ಗೊತ್ತಾಗಲಿಲ್ಲ. ಅವರಲ್ಲಿ ಗಲಾಟೆ ಮಾಡಿದೆ ನಾನು, ಅವರು ನನಗೆ ಗಲಾಟೆ ಆಗಿದೆ. ನಾನು ಗ್ರಹಿಸಿದೆ ಆವಾಗ, ನಾಳೆ ಬೆಳಿಗ್ಗೆ ನೀನು ಹೋಗು ಅಂತ ಹೇಳ್ಬೋದು ಅವರು ಅಂತ. ರಾತ್ರಿ ಇಂದಿರಾ ಗಾಂಧಿ ಎಲೆಕ್ಷನ್, ನಾನು ಕಾಂಗ್ರೆಸ್ ಅಲ್ಲಲ್ಲ, ನನಗೆ ಅದು ಅವರ ಹೊಗಳುವಾಗ ನನಗೆ ಆಗಲಿಲ್ಲ. ನಾನು ಅವ್ರು ಕೇಳಿದ್ದಕ್ಕೆ ಕೇಳಿದ್ದಕ್ಕೆಲ್ಲ ಜವಾಬು ಕೊಟ್ಟೆ ಎಲ್ಲದಕ್ಕೂ.
ಈಗ ಅದೇ ರೀತಿ ನೀವು ಯಾರಿಗಾದ್ರೂ ತುಂಬಾ ಮನಸ್ಸಿಗೆ ಬೇಜಾರಾಗಂತಾರಾಗ್ಲಿ, ಅಥವಾ ಈಗ ಕೆಲವರಿಗೆ ನಮ್ಮ ನೋವಾಗಿರುತ್ತೆ, ಅವರಿಗೆ ನಮ್ಮಿಂದ ಸಾರಿ ಅಪ್ಪ ಈಗ ನನ್ನಿಂದ ತಪ್ಪಾಗಿದೆ ಆ ಥರ ಎಲ್ಲಾರು ಕೇಳೋದಾದ್ರೆ ನಮ್ಮ ನ್ಯೂಸ್ ಚಾನಲ್ ಮುಖಾಂತರ ಕೇಳ್ಬೋದು ನಿಮಗೆ.
ನಾನು ತಿಳಿದು ಯಾರಿಗೂ ಬೇಸರ ಆಗುವಂಥ ಪರಿಸ್ಥಿತಿ ಮಾಡಲಿಲ್ಲ. ನಮ್ಮ ಟೈಲರಿಂಗ್ ವೃತ್ತಿಯಲ್ಲಿ ಆಗಲಿ ಅಲ್ಲ ಸಮಾಜ ಸಾರ್ವಜನಿಕರಲ್ಲಿ ನಾನು ತಿಳಿದು ಮಾಡಲಿಲ್ಲ, ನಾನು ಮಾಡಲಿಕ್ಕಿಲ್ಲ, ಅದು ನನಗೆ ಅಗತ್ಯ ಇಲ್ಲ. ನಾನು ಸಂಸಾರಿ ಅಲ್ಲ, ನನಗೇನು ಅದಾಗಬೇಕು ಇದಾಗಬೇಕಂತ ಏನಿಲ್ಲ, ಎಲ್ಲ ನಾನು ನನಗೆ ಆಗ್ಬೇಕಂತ ಏನಿಲ್ಲ. ನನಗೆ ಇವತ್ತಿಗೆ ಏನು ಖರ್ಚು ಅದು ಸಿಕ್ಕಿದ್ರೆ ಸಾಕು. ಕೆಟ್ಟದರ ನೀನು ಕೆಟ್ಟದಂತ ಹೇಳ್ತೇನೆ, ಕುಡಿದು ಒಬ್ಬ ಬಂದ್ರೆ ನೀನು ಹೊರಗೆ ನಿಲ್ಲ ಅಂತ ಹೇಳ್ತೇನೆ, ಒಳಗೆ ಬರಬೇಡ ಹೊರಗೆ ನಿಲ್ಲ ಅಂತ ಹೇಳ್ತೇನೆ. ಇಲ್ಲಿ ನಮ್ಮ ಅಂಗಡಿಯಲ್ಲಿ ಒಂದ್ಸಲ ಅವಾಗ ಕುದುರೆಮುಖ ಸೀಸನ್ ಗಲಾಟೆ ಆಯ್ತು. ಒಬ್ಬ ಮಲಯಾಳಿಗೆ ಎಲ್ಲ ಅವರು ತಮ್ಮ ಸಾಹುಕಾರನ್ನು ಹಿಡಿದು ಹೀಗೆ ಗಲಗಾಡಿಸಿ, ಆವಾಗ ನಾನು ಹೋಗಿ ನನಗೆ ಒಂದೆರಡು ಪೆಟ್ಟು ಬಿಟ್ಟೆ. ಆವಾಗ ಅವನು ಅಲ್ಲಿ ಗಲಾಟೆ ಜೋರಾಯಿತು. ಮತ್ತೆ ಪಕ್ಕದಲ್ಲಿ ಒಬ್ಬರು ಇದ್ರು, ಅವರು ಬಂದು ಸಾರಿ ನಾಲ್ಕು ಬಿಟ್ಟರು ಅವನಿಗೆ. ಆವಾಗ ಅವರು ಹೇಳಿದ, ನೀನು ನನಗೆ ಹೊಡಿಸಿದ್ಯಲ್ಲೋ, ನಿನ್ನನ್ನು ನಾನು ನೋಡಿಕೊಳ್ತೇನೆ ಅಂತ. ಅವರಲ್ಲಿ ಒಂದು ಮೂವತ್ತೈದು ಜನ ಇತ್ತು ಕೆಲಸಕ್ಕೆ, ಮೇಸ್ತ್ರಿ ಅವನು. ನಾನು ಹೇಳಿದೆ ಅವನ ಮಲಯಾಳಿಯಲ್ಲಿ, ನೀನು ನೋಡುವಾಗ ನಾನು ನಿನಗೆ ತೋರಿಸ್ತೇನೆ ಅಂತ. ಗೊತ್ತಾಗ್ಲಿಲ್ಲ. ಅಲ್ಲಿಂದ ಇಲ್ಲಿಗೆ ಬಂದೆ ನಾನು ಡೈರೆಕ್ಟ್. ಅವರ ಜನ ಎಲ್ಲ ಇಲ್ಲಿ ನಿಂತಿದ್ದಾರೆ, ನಾನು ಬಂದೆ. ನನ್ನನ್ನು ಯಾರು ಏನು ಕೇಳಲಿಲ್ಲ, ನಾನು ತಪ್ಪಿಲ್ಲ.
ನಾನು ತಪ್ಪಿಲ್ಲ. ಮತ್ತೆ ಕಂಪ್ಲೇಂಟ್ ಆಯ್ತು, ಪೊಲೀಸ್ ಬಂದು ಕರ್ಕೊಂಡೋಯ್ತು, ರಾಜ ಪಂಚಾಯತಿ ಏನು ಮುಗಿದೋಯ್ತು, ಅದೆಲ್ಲ ಬೇರೆ ಪ್ರಶ್ನೆ.
ಈಗ ಕೊನೆಯದಾಗಿ ನಿಮ್ಮ ವೃತ್ತಿಯಲ್ಲಿ ಈಗ ಟೈಲರ್ ಎಲ್ಲ ವೃತ್ತಿ ಮಾಡೋರು ಇದಾರಲ್ಲ, ಅವರಿಗೆ ಲಾಸ್ಟ್ ಕೊನೆಯ ಸಂದೇಶ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾ ಹಾ ನಾವು ಗಿರಾಕಿಗಳನ್ನು ನಿಯತ್ತಿನಲ್ಲಿ ಇಟ್ಟುಕೊಳ್ಬೇಕು. ಆಗುವ ಕೆಲಸವನ್ನು ನಮಗೆ ಗೊತ್ತಿದೆ ಕರೆಕ್ಟಾಗಿ ಮಾಡಬೇಕು. ಅವರು ಹೇಳಿದ ಟೈಮಿಗೆ ನಾವು ಕೊಡಬೇಕು. ಇದು ನಮ್ಮ ಉದ್ದೇಶ ಆಗಿರ್ಬೇಕು. ಇವತ್ತು ಬಾ, ನಾಳೆ ಬಾ ಅಂತ ನಾನು ಅದಕ್ಕೊಂದು ಉದಾಹರಣೆ ಹೇಳ್ತೇನೆ. ನಾವು ಒಂದು ದಿವಸ ಹೆಮ್ಮಕ್ಕೆ ನಮ್ಮ ಟೈಲರ್ ಮದುವೆ ಇತ್ತು ಹಡ್ಲುಗದ್ದೆ ಅಂತೇಳಿ, ಜೂನ್ ತಿಂಗಳಲ್ಲಿ ಹೋಗ್ತಾ ಇದ್ದೇವೆ ನಾವು. ಆವಾಗ ನಮ್ಮಲ್ಲಿ ಜನಾರ್ದನ ಟೈಲರ್ ಮತ್ತೆ ಇಲ್ಲಿ ಕೆಲವರು ಟೈಲರ್ಗಳ ಹತ್ತು ಜನ ರಾತ್ರಿ ಹೋಗ್ತಾ ಇದ್ದೇವೆ. ಆವಾಗ ನಡ್ಕೊಂಡು ಹೋಗು, ನಾವೇನು ದಾರಿ ನೋಡಲಿಲ್ಲ. ನಾವು ಹೋಗ್ತಾ ಇರುವಾಗ ಇಳಿಜಾರು, ಈಗಿನಾಗ ರೋಡ್ ಇಲ್ಲ.
ಹೌದು
ಆ ಆವಾಗ ಜನಾರ್ದನ ಟೈಲರ್ ಅವ್ರು ಹೇಳ್ತಾ ಇದ್ರು, ಅಲ್ಲ ಟೈಲರ್ ಏನು ಸ್ವಾಮಿ ಏನಣ್ಣ, ನಾವು ಇಲ್ಲಿಂದ ಬಂದವರಿಗೆ ನಾಳೆ ಬಾ ನಾಡ್ದು ಬಾ ಅಂತ ಹೇಳ್ತೇವಲ್ಲ, ಎಷ್ಟು ಕಷ್ಟ ಉಂಟು ಅವರಿಗೆ. ಅವರು ಬ ನಾಳೆ ನಮ್ಮೊಂದು ಬಟ್ಟೆ ತರಲಿಕ್ಕೆ ನಾಳೆ ಬರುವಾಗ ಎಷ್ಟು ಕಷ್ಟ ಆಗ್ತದೆ. ಹಾಗೆ ನಾವು ಹೇಳಬಾರ್ದು. ಅದನ್ನು ನಾನು ಪಾಲಿಸ್ತೇನೆ. ಎಲ್ಲರಿಗೂ ದಿನ ಕೊಡ್ಲಿಕ್ಕೆ ಆಗುವುದಿಲ್ಲ, ಗೊತ್ತಾಗ್ಲಿ ಆಗ್ತಾ ಮೋಸ ಆಗ್ತಾ ಮೋಸ ಮೋಸ ಆಗ್ತಾ ಮೋಸ ಆಗ್ತಾ ಅದು ನಮ್ಮ ವೃತ್ತಿ,
ಹೌದು, ಕೆಲವೊಂದು ಹೌದು ಹೌದು.
ಅದರಲ್ಲಿ ಏನು ಮಾಡ್ಲಿಕ್ಕೆ ಆಗಲ್ಲ.
ಈಗ ಇಷ್ಟೋ ತನಕ ನಮ್ಮ ಜೊತೆ ನಮ್ಮ NEWS KARNATAKA ಜೊತೆ ಮಾತಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು ಸರ್.
ನಿಮಗೂ ತುಂಬಾ ಧನ್ಯವಾದಗಳು. ನಿಮ್ಮ ಚಾನಲ್ ಅನ್ನು ನೋಡಿ ವೀಕ್ಷಿಸುವವರು ನನ್ನಲ್ಲಿ ಏನಾದ್ರು ತಪ್ಪಿದ್ರೆ ಅದನ್ನು ಕ್ಷಮಿಸಿಕೊಡ್ಬೇಕಂದ್ರೆ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
Thank you.